ಸರ್ ನಮ್ಮ ಭಾಗದಲ್ಲಿ ಯಾವ ಓರಿ ಇರಲಿಲ್ಲ, ಎಲ್ಲ ಕನಕಪುರ, ಮಾಗಡಿ, ಚೆನ್ನ ಚನ್ನಪಟ್ಟಣ ಸೈಡ್ ಹೋಯ್ತೀವಿ ಸರ್. ನಾವು ಹೊಸ್ದಾಗಿ ಮಾಡೋದ ಅಂದ್ಬಿಟ್ಟು ಈ ಓರಿ ತಗೊಬಂದು ಸರ್. ಅಂಜನಾಪುರದಿಂದ ರೇವನಾಥ ತಗೊಬಂದು ಸರ್. ಇದು ಸರ್ ಒಂದಿನ ಒಂಬತ್ತು ದಿವಸ ಬಂದಿದ್ವು.
ಹಾಂ
ಒಂಬತ್ತು ಎಲ್ಲ ಒಂದು ಫಸ್ಟ್ನೇ ದಿವಸ ಮಾತ್ರ ಇದು ರಿಟರ್ನ್ ಆಗದೆ, ಇನ್ನು ಎಂಟು ದಿವಸ ಪಳಾಗೈತೆ ಸರ್. ಎಲ್ಲ ಕಡೆ ಚಿನ್ನ ಹೊಡೆದಿವಿ.
ಹಾಂ ಹಾಂ ಓಕೆ.
ಈ ಸರ್ ಫಸ್ಟ್ ಒಂದು ಕಟ್ಟದ್ದು ಒಂದು ಕಟ್ಸು ಈ ಹಿಂದೂಸ್ತಾನಿ ವಿನಯ್ ಅಂದ್ಬಿಟ್ಟು ಅವ್ರಿಗೊಂದು ಕೊಟ್ಟಮು.
ಹ್ಞೂ ಹ್ಞೂ
ಒಳ್ಳೆ ಕಟ್ಸು ಬಸ್ತಿವರಿ ಮಗಳು. ಏ ಟೆಂಪೋ ಬಂದು ಕೊಟ್ಟಕ್ಕೆ ಹೊಡಿತ್ತೆ, ನಾ ಬರಲಿ
ಈಗಲೂ ಒಂದು ರೋಡಲ್ಲಿ ಈಗ ಆಟೋ ತಂದು ನಿಲ್ಲಿಸ್ಲಿ, ಇಲ್ಲಿ ನಿಲ್ಲಲ್ಲ, ಇಲ್ಲಿ
ಹಾಂ ಹಾಂ
ಇರಲ್ಲ ಸರ್.
ಪೂರ್ತಿ ಇದು ಮಾಡುತ್ತೆ.
ಎಲ್ಲ ಭಾಗ ಚೆನ್ನಾಗೈತೆ ಭಾಳ
ಒಂದು ರ್ಯಾಸ್ ಐತೆ.
ಹುಮ್ಮಸ್ಸು ಜಾಸ್ತಿ,
ಚಂದ ಚಂದ ಸರ್. ಹುಮ್ಮಸ್ ಹುಮ್ಮಸ್ ಸರ್.
ಹೌದೌದೌದು.
ಯಾರೋ ಬಂದವರೇ ನಾನು
ಹ್ಞೂ,
ಹಾಂ, ಕ್ರಾಸಿಂಗ್ ಮಾಡಬೇಕು ಅಂತ ಮಾಡಬೇಕು ಅಂತ ಅಷ್ಟೇ ಸರ್, ರೆಡಿ ಆಗಬೇಕು ಅಂತ ಸರ್.
ಮಾಡಬೇಕು ಕ್ರಾಸಿಂಗು, ರೆಡಿ ಆಗ್ಬೇಕು ನಾನು ಅಂತ ರೆಡಿ ಆಗ್ತಾನೆ
ಹೌದೌದು.
ಟೆಂಪೋ ಬರಲಿ.
ಬಸ್ಗುಟ್ಟ ಮೇಲೆ.
ನಾವು ಸರ್ ಅಲ್ಲಿ ಎಲಿಫೆಂಟ್ ಇತ್ತಲ್ಲ ಅರ್ಜುನ ಅಂಬಾರಿಗೆ ಬರುವ ಆನೆ, ಆ ದಿವಸ ಇದಕ್ಕೆ ನೆನಪು ಇಟ್ಕೊಂಡು ಸರ್ ಅರ್ಜುನ ಅಂದ್ಬಿಟ್ಟು.
ಹಾಂ, ಅವನ ನೆನಪಿಗೆ ಅರ್ಜುನ. ಓಕೆ
ಹಾಂ ಸರ್, ನಮ್ಮ ಅಭಿಮಾನಿ ಅರ್ಜುನ ಅಭಿಮಾನಿ ಅದಕ್ಕೆ ಇಟ್ಕೊ ಅದೇ ಹೆಸರಿಟ್ಟು.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಿಮ್ಮ ಹೆಸರು ಪ್ರದೀಪ್ ಅಂದ್ಬಿಟ್ಟು, ತಡಗವಾಡಿ ಗ್ರಾಮ, ಅರಕೆರೆ ಹೋಬಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಸರ್ ನಾವಿಲ್ಲಿ ಫಾರ್ಮ್ ಮಾಡ್ಕೊಂಡು ರೇಷ್ಮೆ, ತರಕಾರಿ, ಆಮೇಲೆ ಹೋರಿ, ಆಡು, ಕುರಿ ಎಲ್ಲ ಸಾಕಿದ್ದೀವಿ ಸರ್.
ಓಕೆ, ಎಷ್ಟು ಎಕರೆ ಇದೆ ಸರ್ ತೋಟ?
ಸರ್ ನಮ್ದು ಇಲ್ಲಿ ಐದು ಎಕರೆ ಐತೆ ಸರ್.
ಹಾಂ ಹಾಂ ಏನು ಮಾಡ್ತಾಯಿದ್ದೀರಾ ನೀವು ತೋಟದಲ್ಲಿ?
ಸರ್ ಇಲ್ಲಿ ರೇಷ್ಮೆ ಐತೆ, ಟೊಮೊಟೊ, ಬೀನಿಸು, ಮೇವು ಮಾತ್ರ, ಆಡು, ಕುರಿ ಎಲ್ಲ ಸಾಕಿದ್ದೀವಿ ಸರ್.
ಎಷ್ಟಿದೆ ಮೇಕೆ, ಆಡು, ಕುರಿ?
ಸರ್ ಒಂದು ಐದು ಮೇಕೆ, ಒಂದು ಎರಡು ಕುರಿ ಐತೆ ಸರ್.
ಹಾಂ ಹಾಂ ಓಕೆ.
ಸರ್ ಸರ್ ರೇಷ್ಮೆ ಸರ್, ರೇಷ್ಮೆ ಒಂದು ಬ್ಯಾಚು ಇನ್ನೂರು ಮಟ್ಟ ಮೇಯಿಸ್ತೀನಿ ಸರ್.
ಇನ್ನು ರೇಷ್ಮೆ? ಹಾಂ ಹಾಂ ವರ್ಷಕ್ಕೆ ಎಷ್ಟು ಬ್ಯಾಚು?
ಸರ್ ವರ್ಷಕ್ಕೆ ಅದು ಹತ್ತು ಬ್ಯಾಚ್ ಮೇಯಿಸ್ಬೋದು, ನಾನು ಮೇಯಿಸಿದ್ರೆ ಐದು ಬ್ಯಾಚ್ ಸರ್.
ಐದು ಬ್ಯಾಚು.
ಹಾಂ
ಅಂದರೆ ನಿಮಗೆ ಐದು ಬ್ಯಾಚಿಂದ ಎಷ್ಟು ಇನ್ಕಮ್ ಇದೆ?
ಸರ್ ಆಯಿತು ಸರ್. ಒಂದು ಬ್ಯಾಚ್ಗೆ ಚೆನ್ನಾಗಿ ಬೆಳೆ ಬರ್ತಾರೆ. ಈಗ ಆರುನೂರು ರೂಪಾಯಿ ಹೋಯ್ತೈತೆ. ನೂರೈವತ್ತು ಮಟ್ಟ ಮೇಯ್ಸರು ಒಂದು ಕುಂಟ ಗೂಡು ಅಂದರೆ ಒಂದು ಎಪ್ಪತ್ತೆಂಬತ್ತು ಸಾವಿರ ಉಳ್ಕತ್ತೆ ಒಂದು ಬ್ಯಾಚ್ಗೆ.
ಓಕೆ.
ಹಾಂ ಸರ್.
ಅದು ಬಿಟ್ಟರೆ ನಿಮ್ಮ ಈ ಒಂದು ಹವ್ಯಾಸನ, ಇದು ಹವ್ಯಾಸ ಅಂತ ಸ್ಟಾರ್ಟ್ ಆಯಿತಾ ಇಲ್ಲ ತರಲೇಬೇಕು ಅಂತ ತಂದ್ರೆ ಹೆಂಗೆ?
ಸರ್ ಸರ್ ಇದು ತರಬೇಕು ಅಂತ ಸರ್ ನಮ್ಮ ಭಾಗದಲ್ಲಿ ಯಾವ ಓರಿ ಇರಲಿಲ್ಲ, ಎಲ್ಲ ಕನಕಪುರ, ಮಾಗಡಿ, ಚೆನ್ನ ಚನ್ನಪಟ್ಟಣ ಸೈಡ್ ಹೋಯ್ತೀವಿ ಸರ್.
ಹ್ಞೂ ಹ್ಞೂ
ನಾವು ಹೊಸ್ದಾಗಿ ಮಾಡೋದ ಅಂದ್ಬಿಟ್ಟು ಈ ಓರಿ ತಗೊಬಂದು ಸರ್. ಅಂಜನಾಪುರದಿಂದ ರೇವನಾಥ ತಗೊಬಂದು ಸರ್. ಇದು
ಓಕೆ, ಎಷ್ಟು ವರ್ಷ ಆಯಿತು ತಂದು?
ಸರ್ ತಗೊಬಂದು ಮೂರು ತಿಂಗಳು ಐದು ದಿನ ಆಯಿತು.
ಹಾಂ ಹಾಂ
ಇದು ಯಗ್ದು ಬ್ಲಡ್ ಲೈನ್ ಸರ್. ಇದು ಇದು ನಮ್ಮ ಸಿರಿದೇನ ಅಂದ್ಬಿಟ್ಟು ಇಂಜಿನಿಯರ್ ಸಾಹೇಬರು, ಅವ್ರ ಅವರು ನಮ್ಮ ಫ್ರೆಂಡ್ ಸ್ನೇಹಿತ ಸಿ ಎಲ್ ಕರಿಯಪ್ಪ ಅಂದ್ಬಿಟ್ಟು ಇಬ್ಬರು ಸೇರಿ ತಗೊಡು ಸರ್, ಒಳ್ಳೆ ಓರಿ ಅಂದ್ಬಿಟ್ಟು ಚಾಯ್ಸ್ ಮಾಡಿ
ಓಕೆ, ಇದಕ್ಕೇನು ಪ್ರಾಯ?
ಸರ್. ಇದೆಲ್ಲ ಆರಲ್ಲಿಂದ ಕಡೆ ಬಂದ ಬಂದೈತೆ.
ಹಾಂ ಹಾಂ
ಇದು ನಾಲ್ಕು ವರ್ಷ ಐದು ವರ್ಷ ಇರ್ಬೋದು ಸರ್ ಅಷ್ಟೇ. ಇದು ಐದು ವರ್ಷ ಸರ್.
ನಾಲ್ಕು ವರ್ಷ, ಐದು ವರ್ಷ.
ಸರ್ ಇದಕ್ಕೆ ಅರ್ಜುನ್ ಹೆಸರಿಟ್ಟು ನಮ್ಮ ಹುಡ್ಕೊಂಡಿದ್ದೀವಿ ಸರ್.
ಓಕೆ ಓಕೆ, ಇದರ ಹಿಸ್ಟ್ರಿ ಅಂದರೆ ಇದು ಹುಟ್ಟಿದ್ದೆಲ್ಲಿ, ಎಲ್ಲೆಲ್ಲಿತ್ತು?
ಸರ್ ಇದು ನಮ್ಗೆ ಇದು ಫಸ್ಟ್ ಇದ್ದದ್ದು ಇದು ಹುಣ್ಸ್ಕಳಿ ಇತ್ತಂತೆ ಸರ್, ಹುಣ್ಸ್ಕಳಿಲಿ. ಅಲ್ಲಿಂದ ಮಾಮೂಲಿ ಇವ್ರು ತಗೊಬಿಟ್ಟು ತಮಿಳ್ನಾಡು ಶ್ರೀಕಂಠಪ್ಪ, ಅಲ್ಲಿಂದ ತಮಿಳ್ನಾಡು ಕೊಟ್ಟಿರಂತೆ ಆ ಕಡೆ.
ಹ್ಞೂ ಹ್ಞೂ
ಅಲ್ಲಿ ಶ್ರೀಕಂಠಪ್ಪರ ಹಾಕ ಬಂದರು, ಅಲ್ಲಿಂದ ಅಂಜನಪ್ಪ ಅಂಜನಪ್ಪ ನಾ ಹಾಕ ಬಂದೆ ಸರ್.
ಓಕೆ, ಅಂದರೆ ನೀವು ಕ ಈಗ ಇದನ್ನು ತೊಗೊಬರ್ಬೇಕಾದ್ರೆ ಫುಲ್ಲು ಹಿಸ್ಟ್ರಿ ಎಲ್ಲ ಕಲೆಕ್ಟ್ ಮಾಡಿ ತೊಗೊಬಂದಿರೋದಾ?
ಹಾಂ ಸರ್. ಹೌದು, ಇಷ್ಟು ಎಲ್ಲ ಕಾಯಿ ತಗೊಂಬೋದು. ಈ ಒಳ್ಳೆ ಓರಿ ಸುಮ್ಮನೆ ಚೆನ್ನಾಗೈತೆ ಅಂತ ತಗೊಂಬೋದು ಸರ್.
ಹಾಂ ಹಾಂ ಮತ್ತು ಇದು ಯಾವುದಿದು?
ಸರ್ ಯಗ್ನೂರು blood line, blood line.
Egnur Blood line, ಅದೇನು ವಿಶೇಷತೆ ಯಗ್ನೂರ್ ಬ್ಲಡ್ ಲೈನು?
ಹಾಂ ಸರ್, ಅಂದರೆ ಇವರಪ್ಪ ಈ ಯಗ್ನೂರು ಓರಿ ಹುಟ್ಟವೆಲ್ಲ ದೊಡ್ಡ ಎತ್ತಲ್ಲ, ಅವಕ್ಕೆ ಹುಟ್ಟಿರೋ ಸರ್ ಜಾಸ್ತಿ.
ಹಾಂ ಹಾಂ
ಒಳ್ಳೊಳ್ಳೆ ಎತ್ತು ಹುಟ್ಟಿ ಬೆಳೆದವು ಸರ್ ಎಲ್ಲ ಯಗ್ನೂರು ಓರಿ ಅಂದ್ಬಿಟ್ಟು.
ಓಕೆ.
ಅದು ಹೆಸರುವಾಸಿ ಬಂದು ಓರಿ ನಾವು ಅದಕ್ಕೆ ಅದೇ ಬ್ಲಡ್ ಏನೇ ಆಗ್ಬೇಕು ಅಂದ್ಬಿಟ್ಟು ತಗೊಬಂದು ಸರ್ ಇದು.
ಹಾಂ ಹಾಂ ಇದ್ರಿ ಕೃಷಿ ಮೇಳಗೆ ಮತ್ತು?
ಸರ್ ಈಗ ಕೃಷಿ ಮೇಳಕ್ಕೆ ಹೋಗಿದ್ಮೋ, ಈ ಎಚ್ ಎನ್ ಅಲ್ಲಿ ಒಂದಿನ ಆಯ್ತು ಅಲ್ಗು ಹಾಕಿ ಹೋಗಿದ್ಮೋ, ಎರಡು ಕಡೆ ಹಾಕಿ ಹೋಗಿದ್ಮೋ ಅಷ್ಟೇ ಸರ್.
ಹಾಂ ಹಾಂ ಓಕೆ, ಸರಿ ಸರ್, ಇದು ಹೆಂಗೆ ಬುಸ್ಕೊಡುತ್ತೆ ಅಂದರೆ ನೋಡಿ.
ಹೌದು ಸರ್ ಇದು ಹಾವು ಇದ್ದ ನಾಗರಾಮ್ ಇದ್ದಂಗೆ ಸರ್ ಇದು. ಒನ್ ಟೈಮ್ ಇದ್ದ ಒನ್ ಟೈಮ್ ಇರಲ್ಲ. ಒನ್ ಟೈಮ್ ಮಗು ಇದ್ದಂಗೆ ಇರುತ್ತೆ, ಒನ್ ಟೈಮ್ ನನ್ನೇ ಎತ್ತಾಕಳುತ್ತೆ.
ಹೌದಾ? ಹಾಂ <laughs>
ನಮ್ಮ ಅಪ್ಪಗೇನೆ ಮಾಡ್ಯಾರ ಸರ್ ಸಾಧುವ ನಮ್ಮ ಅಪ್ಪಗೆ ಮಾತ್ರ, ನಂಗೆ ಮಾತ್ರ ಕಂಡ್ರೆ ಆಗಲ್ಲ ಅದ.
ಹಾಂ ಹಾಂ ಹೌದಾ?
ನನ್ನ ಕಂಡ್ರೆ ನಾಗರಾಮ್ ಕಡ್ದಂಗೆ ಕಾಣುತ್ತೆ ಸಸು. ಗೊಟ್ರಗೆ ಬರಲ್ಲ ಹತ್ರಕ್ಕೆ.
ಹಾಂ
ಏಟು ಪ್ಲಾಸ್ಟಿಕ್ ಮಾಡಿಬಿಟ್ರೆ ಹತ್ರಕ್ಕೆ ಹಸುನೇ ಬರಲ್ಲ. ನೆನ್ನೆ ಇದು ಹಸ ಬಂದಿತ್ತು, ಹಿರಿ ಸೇವೆ ಪಿರಿಯಾಪಟ್ಟಣ, ಅಲ್ಲಿಂದ ಹಸ ಬಂದಿತ್ತು ಸರ್. ನೂರಿಪ್ಪತ್ತು ಕಿಲೋಮೀಟರ್ ಅಲ್ಲಿಂದ ಸಾಕ ಬಂದಿದ್ರು.
ಹಾಂ ಹಾಂ
ಆಮ್ಯಾಕೆ ಇಲ್ಲಿ ಮೈಸೂರು ಪಕ್ಕ ನಾಗದಲ್ಲಿ ಅಲ್ಲಿಂದ ಹಸ ಬಂದಿತ್ತು. ಯಗ್ನೂ ಇಲ್ಲಿ ಇಲ್ಲೊಂದು ಮೈಸೂರು ಸರ್, ಯಗ್ಗೂರು ಅಂದ್ಬಿಟ್ಟು.
ಹ್ಞೂ ಹ್ಞೂ ಇವತ್ತು?
ಇವತ್ತು ಮೂರು ಹಸ ಬಿಟ್ಟು ಸರ್ ಇವತ್ತು ಸರ್.
ಓಕೆ, ಎಷ್ಟು ಹಸ ಬರ್ತವೆ ದಿನಕ್ಕೆ?
ಸರ್ ದಿನ ಬರ್ತದೆ ಸರ್, ಒಂದಿನ ಒಂಬತ್ತು ಹಸ ಬಂದಿದ್ವು.
ಹಾಂ,
ಒಂಬತ್ತು ಎಲ್ಲ ಒಂದು ಫಸ್ಟ್ನೇ ಹಸ ಮಾತ್ರ ಇದು ರಿಟರ್ನ್ ಆಗದೆ, ಇನ್ನು ಎಂಟು ಹಸ ಪಳಾಗೈತೆ ಸರ್.
ಅಂದರೆ ಒಂಬತ್ತು ಹಸ. ಇವನಿಗೇನಾದ್ರು ಅಲ್ಲ, ಇವನಿಗೇನಾದ್ರು ಸ್ವಲ್ಪ ಇದಾಗಲ್ವಾ, ಸುಸ್ತು ಗಿಸ್ತು?
ಕಡ್ತು ಕಡ್ತು ಸರ್, ಏನೂ ಆಗಲ್ಲ, ಚೆನ್ನಾಗೇ ಕಟ್ತು ಬಂದ ಸುಸ್ತು ಅನ್ನೋದೇ ಇಲ್ಲ ಅದಕ್ಕೆ, ಹುಚ್ಚು ಬಂದಂಗೆ ಕಟ್ತು ಸರ್.
ಹಾಂ, ಹೌದಾ? ಫುಲ್ಲು
ರಾಸು ಸರ್ ನಮಗೆ ಸಿಕ್ಕಾಪಟ್ಟೆ ರಾಸು ಅಲ್ಲಿ ರಾಸು ಸರ್.
ಮಾತ್ರ ರ್ಯಾಶು.
ಫಸ್ಟು ಸಾಧುವಾಗೇ ಇತ್ತು, ಒಬ್ಬನೇ ಹಿಡ್ಕೊ ಒಬ್ಬನೇ ಬಿಡ್ತಿದೆ, ಈಗ ಆಗಲ್ಲ
ಹಾಂ, ಹೆಂಗೆ ಬದಲಾದ ಮತ್ತೆ ಹಿಂಗೆ?
ಸರ್. ಗೊತ್ತಿಲ್ಲ, ಅದು ಇದಕ್ಕಿಂದಂಗೆ ಆಟೋಮೆಟಿಕ್ ಬದಲಾಗ್ಬಿಟ್ನ. ನಮ್ದು ಒಳ್ಳೆ ಫುಡ್ ಚೆನ್ನಾಗಿ ಬಿಟ್ಟು ಕೊಬ್ಬರಿ ಬೆಲ್ಲ ನಾಟಿ ಸ್ನಾಡಿ ಎಲ್ಲ ಕೊಟ್ಟೆ, ಇದಕ್ಕಿಂತ ಆಟೋಮೆಟಿಕ್ ಚೇಂಜ್ ಆಗ್ಬಿಟ್ನ.
ಹಾಂ, ಹೌದಾ?
ಸ್ಟಾರ್ಟಿಂಗ್ ಹಸು ಕಡಿಮೆ ಕಡಿಮೆ ಬರ್ತಿದ್ದು, ದಿನ ಒಂದು ದಿವಸ ಬರುವ ಅಷ್ಟೇ.
ಹಾಂ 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 ಹ್ಞೂ
ಅವಾಗ ಅವಾಗಿನ ಪಬ್ಲಿಸಿಟಿ ಇರಲಿಲ್ಲ ಅವಾಗ.
ಮೋಸ್ಟ್ಲಿ ಇವನು ಹತ್ತುತ್ತಾ ಹತ್ತುತ್ತಾ ರ್ಯಾಶ್ ಆಗ್ಬಿಟ್ನಾ ಅಂತ.
ಇಲ್ಲ ಸರ್, ಸ್ಟಾರ್ಟಿಂಗ್ ಹಂಗೆ ಹಸು ಕಡಿಮೆ ಆದ್ವು, ಹೊಸ ತಗೊಬಂದು ಹಸು ಬರ್ತಿರ್ಲಿಲ್ಲ.
ಹಾಂ
ಅವಾಗ ರಾಸು ಆಗ್ಬಿಟ್ಟಿತ್ತು, ಇನ್ನೂ ಅದು ಹೋಗಿಲ್ಲ.
ಹ್ಞೂ
ಏ ಮೈಪ ಯಾರು ಚಾನ್ಸ್ ತೋರ್ಸ್ಕೊತಾನೆ ಮಾತ್ರ.
ಹ್ಞೂ
ಈಗ ಮಾತ್ರ ರಾಸು ಹಿಡ್ಕೋಕೆ ಹಿಡ್ಕೊ ಬರೋಕೆ ನೋಡೋಕೆ ಸ್ವಲ್ಪ ಏನಿಲ್ಲ ಸಾಕು ಸರ್.
ಹ್ಞೂ ನೋಡೋಕ್ಕೆ ಹತ್ರಕ್ಕೆ ಕೈ ಟಚ್ ಆದರೆ ಸಾಕು ಬುಸ್ಬಿಡ್ತಾನೆ, ತಿವಿ ತಿವಿಯಕ್ಕೆ ಬಂದ್ಬಿಡ್ತಾನೆ.
ಎಲ್ಲಿ ಬರ್ತಾ ಇರುತ್ತೆ ಎಳ್ಕೊಂಡು. ಹೌದು ಸರ್.
ಇವನು ಯಾರಿಗಾರು ಅಟ್ಯಾಕ್ ಮಾಡಿದಾನ ಆ ದಿನ?
ಸರ್ ಮಾಡ್ಯಾವನೆ, ನನಗೂ ಮಾಡವನೆ, ನಮ್ಮ ಹುಡುಗ ಒಬ್ಬ ಮಾಡವನೆ, ನಮ್ಮ ಅಪ್ಪನ್ನ ಎತ್ತಾಕ ಓಡಿಸ್ಕೊ ಹೊಂಟೋಗವನೆ.
ಹಾಂ ಹಾಂ ಅಯ್ಯಯ್ಯೋ.
ಆದ್ರೂ ಸಹ ಸುಮಾರು ಜನ ಕೇಳಿದ್ರು ಕೊಡಿ ಕೊಡಿ ಅಂತ, ಕೊಡಲ್ಲ ಸರ್. ಇದು ಹಸುವಿನ ಮೇಲೆ ನಿಂತಾಗ ನಮ್ಮ ಮನೇಲಿ ಇದು ಪ್ರಾಣ ಬಿಡ್ಬೇಕಷ್ಟೇ, ಇದು ಕೊಡಲ್ಲ ಸರ್.
ಓ, ಇದು ಮಾರಾಟ ಮಾಡಲ್ಲ ನೀವು?
ಮಾಡ್ಯಾರ ಸರ್, ಕೊಡಲ್ಲ. ಇದು ಹೊಸ್ದಾಗಿ ಕಟ್ಟಿದ್ದೀವಿ, ನಮ್ಮ ಮನೇಲಿ ಇದು ಇದಾಗಬೇಕು ಸರ್.
ಈಗ ತಂದು ಒಂದು ಮೂರು ನಾಲ್ಕು ತಿಂಗಳಾಗಿದೆ, ಇದು ನಿಮ್ಮಲ್ಲೇ ಪರ್ಮನೆಂಟು.
ಮೂರು ತಿಂಗಳು ಆಯ್ತು ಸರ್, ಪರ್ಮನೆಂಟ್ ಸರ್, ಕೊಡಲ್ಲ ಇದು ಸರ್.
ಅಕಸ್ಮಾತ್ ಕೇಳಿದ್ರಾ?
ಕೇಳಿದ್ರು ಸುಮಾರು ಜನ ಫೋನ್ ಮಾಡಿ ಕೇಳಿದ್ರು, ನಾನು ಕೊಡಲ್ಲ ಅಷ್ಟೇ.
ಹಾಂ,
ವ್ಯಾಪಾರ ಏನು ಹೇಳಿಲ್ಲ, ಕೊಡಲ್ಲ ಕೊಡಲ್ಲ ಸರ್.
ಕೊಡಲ್ಲ.
ಇನ್ನೊಂದು ತಗೋಬೇಕು, ಜೊತೆ ತಂದು ಮಡಿಕೋಬೇಕು ಇನ್ನೊಂದು ಕರುವ
ಓಕೆ, ಇದಕ್ಕೂ ಮುಂಚೆ ಇತ್ತಾ ನಿಮ್ಮಲ್ಲಿ ಹಸುಗಳು?
ಸರ್. ಇಲ್ಲ ಸರ್, ಇದೇ ಫಸ್ಟ್ ಕಟ್ಟಿ ಅವ್ರು ಹಸ್ಗಳು ಆಯ್ತು ಸರ್ ಅಂತ ಒಳ್ಳೆ ಜಾತ್ರೆ ಸಹ ಕಟ್ತಿದ್ವು ನಾವು.
ಹಸುಗಳು
ಬೇಬಿ ನಾಡಿ ಸಹ ಜಾತ್ರೆ ಸೋಕೇಸ್ಗಳು ಗುಡ್ ಏಡಲ್ಲೂ ನಾಲ್ಕಲ್ಲ ಕಟ್ಸು ಕಟ್ಸ್ಕೊಳ್ಳ ಸೋಕಿ ಮಾಡು.
ನಾಟಿ ಹಸ, ಶೋಕಿ ಹಸುಗಳು, ಎತ್ತುಗಳು, ಕಟ್ಸ್ಗಳು.
ಹ್ಞೂ ಅವೇ ಸ ತಂದು ಜಾತ್ರೆ ಮಾಡೀವಿ ನಾವು, ಎಲ್ಲ ಕಡೆ ಚಿನ್ನ ಹೊಡೆದಿವಿ.
ಹಾಂ, ಕಟ್ಸ್ಗಳು. ಹಾಂ ಹಾಂ ಓಕೆ.
ಈ ಸರ್ ಫಸ್ಟ್ ಒಂದು ಕಟ್ಟದ್ದು ಒಂದು ಕಟ್ಸು. ಈ ಹಿಂದೂಸ್ತಾನಿ ವಿನಯ ಅಂದ್ಬಿಟ್ಟು ಅವ್ರಿಗೊಂದು ಕೊಟ್ಮು, ಒಳ್ಳೆ ಕಟ್ಸು ಬಸ್ತಿವರಿ ಮಗಳು, ಅವ್ರಿಗೊಂದು ಹೋಯ್ತು.
ಹ್ಞೂ ಹ್ಞೂ ಓಕೆ.
ಇಟ್ಕೆ ರಮೇಶನ್ ಅಂತ ಅವ್ರ ತೊಗೊಂಡೈತೆ, ನಮ್ಮ ತಗೊಳ್ದೆ ಅದುವೇ ದೊಡ್ಡ ಹಸು ಅದು.
ಹ್ಞೂ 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 ಹ್ಞೂ
ಇನ್ನು ಈಕ ಬರೋದು ಈಕ ಬರೋದು ಎಂಟು ತಿಂಗಳು ಆಗದೆ ಅದಕ್ಕೂ.
ಹ್ಞೂ
ನಾವು ಸಹ ಒಳ್ಳೆ ಹಸ ಕಟ್ತಿದ್ಮೋ, ನಮ್ಗೆ ಎಲ್ಲೂ ಓರಿ ಇರ್ಲಿಲ್ಲ ಚಾಯ್ಸ್ ಓರಿ.
ಓಕೆ.
ನಾವು ಆ ಕಡೆ ಯಾವಕ್ಕೂ ನಾವು ಹೊಸ ತಂದು ಮಾಡ್ಬೇಕು ಅಂದ್ಬಿಟ್ಟು ಹೊಸ ತಂದು ಮಾಡಿದ್ದೀವಿ.
ಈಗ ನೀವು ಹೊಸ ಕಟ್ತಿದಾಗ ನೀವು ಕರ ಹಾಕಿಸ್ತಿದ್ರ ಅದರಲ್ಲಿ
ಇಲ್ಲ ಸರ್, ನಮ್ಮ ತಂದು ಜಾತ್ರೆ ಮಾಡುವ ಅಷ್ಟೇ. ಆಮ್ಯಾಕೆ ನಾಡಿಸ ತಗೊಬಂದೆ, ನಾಡಿಸ ಮಾಡ್ಬೇಕಲ್ಲ ಅಂದ್ಬಿಟ್ಟು.
ಜಾತ್ರೆ ಮಾಡೋದು? ಹಾಂ ಹಾಂ
ನಾಲ್ಕು ಇದ್ದು ನಾಲ್ಕು ಐದು ಇದ್ವು, ನಾನು ಹಾಕೋಡು ಎಲ್ಲ ಕಡೆ ಹಾಕೋಗುವೆ. ಈ ಬಸ್ತಿವರೆಗಂಟು ಹಾಕೋಗಿದ್ದೀನಿ. ಆಮ್ಯಾಕೆ ಇತ್ತಾಗೆ ಅಲ್ಸಲ್ಲಿ ರಾಕಿ ಅಂದ್ಬಿಟ್ಟು ನನ್ನ ಫ್ರೆಂಡು ಅಲ್ಗೂ ಹಾಕೋಯ್ತಿದ್ವು.
ಓಕೆ,
ನಾವೇ ಒಂದು ಓರಿ ಮಾಡ್ಬೇಕಾದ್ರೆ ನಮ್ಮ ಕಡೆ ಎಲ್ಲೂ ಓರಿ ಇಲ್ಲ ಅಂದ್ಬಿಟ್ಟು ಚಾಯ್ಸ್ ಮಾಡಿ ತಗೊಬಂದು ಸರ್ ಇದು ತಂದು ಸರ್.
ಇದನ್ನು ತಂದ್ರಿ. ಈಗ ನಾವೆಲ್ಲ ಏನೋ ಓರಿ ಹೊಡಿಕೊಂಡು ರಾಮನಗರ, ಕನಕಪುರ, ಈಗ ಇಲ್ಲ ಮಂಡ್ಯದಲ್ಲಿ ಯಾರ್ಯಾರ ಹತ್ರ ಹಸುಗಳೈತೆ ಅವರೆಲ್ಲ ಇಲ್ಲಿಗೆ ಬಂದು ಮಾಡಿಸ್ಕೋಬೋದು,
ಅಲ್ಲೆಲ್ಲ ಹೋಗಿ ಸರ್, ಇಲ್ಲೇ ಬಂದು ಮಾಡಿಸ್ಕೋಬೋದು ಈಗ ಮಂಡ್ಯ ಸರ್. ಸರ್ ಬರ್ತಾರೆ, ಎಲ್ ಕೈಗೆ ಪಬ್ಲಿಸಿಟಿ ಆಲ್ಮೋಸ್ಟ್ ಆಗೈತೆ, ಎಲ್ಲ ಬರ್ತಾರೆ ಸರ್, ಬರ್ತಾರೆ ಬರ್ತಾರೆ
ಬರ್ತಾರೆ. ಓಕೆ,
ಆಲ್ರೆಡಿ ನೂರ ಎರಡು ಹಸು
ಸರ್. ನೂರು ಎಡ್ಸು ಆಗೈತೆ ಇವತ್ತು, ಇವತ್ತು ನೂರು ಎಡ್ಸು,
ನೂರ ಎರಡು ಹಸು.
ಬಂದಮೇಲೆ
ಇವತ್ತು ಎಡ್ಸು, ನೆನ್ನೆ ಇನ್ನೂ ಆಗುವ, ನೆನ್ನೆ ಇತ್ಕೊಂಡಾಗಿದ್ದು ಖುಷಿ ಮೇಳಕ್ಕೆ
ಹಾಂ ಹಾಂ
ಕೃಷಿ ಮೇಳಕ್ಕೆ ನೂರು ಹಸು ಅಲ್ಲಿಗೆ ಕೃಷಿ ಮೇಳದಲ್ಲೇ.
ಸ್ವಲ್ಪ
ಹಾಂ ಹಾಂ ಅಲ್ಲಿ ಕೃಷಿ ಮೇಳದಲ್ಲಿ ಹತ್ತಿಸಿದ್ರಾ?
ಸರ್ ಅಲ್ಲೂ ಒಂದು ಎರಡು ಸಹ ಬಿಟ್ವು.
ಕೃಷಿ ಮೇಳ ಹಸು ಅದು ಹತ್ತು ಮೇಲೆ ನೂರು ಹಸು ಅದು.
ಹಾಂ, ಅಲ್ಲೇ ದಾಖಲೆ ಹೊಡೆದ.
ಅಲ್ಲೇ ಎರಡು ಹಸು ಆಗೈತೆ
ಬಂದಮೇಲೆ ಈಗ ಎರಡು ಹಸು ಇದಾಗೈತೆ. ನಾನು ಆಚರಣೆಗೆ ಹೋಗುವಾಗ ಹಸುಗಳು ಕಟ್ಬಿಟ್ಟೆ ಇದು ಹೋಗಿರೋದು.
ಓಕೆ.
ಅಂದರೆ ಈ ಲೋಕಲ್ ಭಾಗದಲ್ಲಿ ಹಸು ಜಾಸ್ತಿ ಇದೆ ನಮ್ಮ ಸೈಡು, ಹೋರಿಗಳಿಲ್ಲ.
ಹ್ಞೂ
ಸರ್.
ಈ ಈ ಭಾಗಕ್ಕೆ
ಎಲ್ಲ ಆಮೇಲೆ ಇದು ಮಾ ಹಿಂಗೆ ಸಹ ಮಾಡಿಸ್ಬಿಡೋರು, ಅವ್ರಿಗೂ ಕರು ಐದು ಸಾವಿರ ಸಾವಿರ ಕೊಟ್ಬಿಡೋರು. ಈಗ ಒಳ್ಳೆ ಓರಿ ಇಲ್ಲಿ ಒಳ್ಳೆ ಕರು ಬಿದ್ದರೆ ಅವಾಗ ಒಂದು ನಾಲ್ಕು ಕಾಸು ಸಿಕ್ಕುತ್ತೆ.
ಹೌದು.
ಅವಾಗ ಎಲ್ಕ ಇಂಟ್ರೆಸ್ಟ್ ಬರುತ್ತೆ, ಒಳ್ಳೆ ಕರ ಹುಟ್ಟುತ್ತೆ, ದುಡ್ಡಾಗುತ್ತೆ ಅಂದ್ಬಿಟ್ಟು ಕೊಡಿಸ್ತಾರೆ ಸರ್.
ಭಾಗದಲ್ಲಿ ಹೆಚ್ಚಿಗೆ ಹಸು ಜಾಸ್ತಿ ಇರೋದೇ ನಮ್ಮ ಭಾಗದಲ್ಲಿ. ರೈತರಿಗೆ ಇಲ್ಲಿ ಹೋರಿ ಇಲ್ದೋದ ಕಾರಣ ನಮ್ಮ ಸ್ಥಳೀಯ ಆಸ್ಪತ್ರೆಗಳಲ್ಲಿ ಇಂಜೆಕ್ಷನ್ ಮಾಡಿಸಿ ಕರು ಇದು ಮಾಡ್ತೀವಿ. ಯಾರು ತಗೋಗೋದು ಟ್ರಾನ್ಸ್ಪೋರ್ಟೆಲ್ಲ, ಹೋರಿಗಳು ಅಲ್ಗಂಟ ಹೋಗ್ಬೇಕಲ್ಲ ಅನ್ನೋ ರೀತಿಲಿದ್ದರು. ಇವಾಗ ಹೋರಿ ಬಂದಿರೋದ್ರಿಂದ ಪ್ರತಿಯೊಬ್ಬರೂ ಎಲ್ಲ ಹಸುಗಳ್ನು ತಂದು ಇಲ್ಲಿ ಕ್ರಾಸಿಂಗ್ ಮಾಡಿಸ್ತಾಯಿದ್ದಾರೆ. ಈ ಭಾಗದಲ್ಲಿ ಇನ್ನೂ ಒಂದೆರಡು ಹೋರಿ ಬಂದ್ರೂ ಈ ಭಾಗದಲ್ಲೂ ಕರು ಹುಟ್ಟಿ ಹೆಸರು ಹೇಳ್ತವೆ.
ಇನ್ನೂ ಒಂದೆರಡು ಓರಿ ಬಂದರು ಅಷ್ಟೊಂದು ಹಸುಗಳು ಅವೇ ಇಲ್ಲಿ.
ಸ ಆಯ್ತು ಆಯ್ತು ಸರ್, ಆಯ್ತು.
ಐತೆ ಹಸುಗಳು ಸರ್. ನಮ್ಮ ಮಂಡ್ಯ ನಮ್ಮ ಮಂಡ್ಯ ಈ ಭಾಗದಲ್ಲಿ ಶ್ರೀರಂಗಪಟ್ಟಣ ಭಾಗದಲ್ಲಿ ಜಾಸ್ತಿ ವ್ಯವಸಾಯ ಮಾಡೋದ್ರಿಂದ ಹಸುಗಳೈತೆ.
ಮಂತ ತಕೊಂಡು ಚಂದ ನಾವು ಸಹ ಹುಡುಗರಿಗೆ ಹೇಳ್ತಾ ಇದ್ದೇನೆ
ಹ್ಞೂ ಹ್ಞೂ
ಹಸುಗಳು ಜಾಸ್ತಿ ಇರೋದ್ರಿಂದ ಇನ್ನೂ ಎರಡು ಹೋರಿ ಬಂದ್ರೂ ಈಗ ಹಿಂಗೆ ಹೊರಗಡೆ ಕನಕಪುರ ರಾಮನಗರದಲ್ಲೆಲ್ಲ ಕರು ಹುಡ್ತಾ ಇದೆ ಅಂತಾರೆ. ಆ ಸಂತತಿ ನಮ್ಮ ಶ್ರೀರ ಮಂಡ್ಯ ಜಿಲ್ಲೆಲೂ ಸ್ಟಾರ್ಟ್ ಆಗುತ್ತೆ. ಮಂಡ್ಯ ಜಿಲ್ಲೆಯಲ್ಲಿ ಈಗ ಹೋರಿಗಳೇ ಇಲ್ಲ, ಬೀಜದ ಹೋರಿಗಳೇ ಮಂಡ್ಯ ಜಿಲ್ಲೆಯಲ್ಲಿ ಇಲ್ಲ. ಒಂದು ಕೆಲವೊಂದು ಒಂದು ಎರಡು ಐತೆ ನಾರ್ಮಲಿ. ಎಂಥ ಹೆಸರು ಮಾಡೋದು ಬೀಜ ಹೋರಿಗಳು ಯಾರು ತಂದಿಲ್ಲ.
ಹ್ಞೂ ಹ್ಞೂ
ಇನ್ನೂ ಎರಡು ಹೋರಿ ಬಂದ್ರೂ ಎಲ್ಲ ಕನಕಪುರ ರಾಮನಗರ ಯಾವ ಥರ ಹೆಸರು ಮಾಡೈತೆ ಆ ಥರ ನಮ್ಮ ಮಂಡ್ಯ ಜಿಲ್ಲೆಯಲ್ಲೂ ಹೋರಿಗಳು ಬಂದರೆ ಕರು ಹುಟ್ಟಿ ಹೆಸರು ಮಾಡುತ್ತೆ.
ಓಕೆ.
ಸ್ಥಳೀಯವಾಗಿ ಹಸುಗಳು ಜಾಸ್ತಿ ಐತೆ ನಮ್ಮಲ್ಲಿ.
ಈಗ ಇದರ ರಿಸಲ್ಟ್ ಗೊತ್ತಾಗಬೇಕು ಅಂದ್ರೆ ನಿಮ್ಗಿನ್ನ ಎಷ್ಟು ತಿಂಗಳು ಬೇಕು?
ಸರ್. ಈಗ ಮೂರು ತಿಂಗಳಾಗೈತೆ ಸರ್. ಕರು ಫೋಟೋ ಒಂದು ಎರಡು ಆಯ್ತು ಸರ್ ನನ್ನ ಹತ್ರನೂ.
ಹಾಂ ಹಾಂ
ಆ ಫೋಟೋ ಕಳ್ಸೋದು ಸರ್ ತಿಮ್ಮೇಡ್ ಸಿಗು ಅಂದ್ಬಿಟ್ಟು ಸರ್. ಇವತ್ತಿಗೆ ಇಪ್ಪತ್ತೇಳು, ಮೂರು ತಿಂಗಳು ಹತ್ತು ದಿನ ಆಗೈತೆ ಸರ್.
ಹಾಂ ಹಾಂ
ನಮ್ಮದೇ ಫಸ್ಟ್ನೇ ಹಸು ಮೇಯ್ಕ್ ಹೋಗೈತೆ. ಈಗ ಐದು ವರ್ಷ ಅಂದರೆ ಮೂರು ವರ್ಷ ಆಗಿರ್ಬೋದು.
ಮೂರು ವರ್ಷ ಆಗಿರ್ಬೋದು ಇವನು ಹತ್ತಕ್ಕೆ ಸ್ಟಾರ್ಟ್ ಮಾಡಿ.
ಹ್ಞೂ ಸರ್, ಹೌದು ಸರ್ ಸರ್ ಮೂರು ವರ್ಷ ಸರ್.
ಮೂರು ವರ್ಷದಿಂದ ಹತ್ತು ಹೆಚ್ಚು ಕಡಿಮೆ
ಮೂರು ವರ್ಷ ಅಂದರೆ ಅದು ತಿಮ್ಮೇಡ್ ಸೈಡ್ ಹೊಂಟೋಗಿತ್ತು ಆ ಕಡೆ. ನಮ್ಗೆ ಆ ಕಡೆ ಸರ್ ಹೆಂಗಿದಾವೆ ಏನೂ ಗೊತ್ತಿಲ್ಲ.
ಹಾಂ ಹಾಂ.
ಅದು ಐನೂರು ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ
ಅಲ್ಲ, ಇಲ್ಲಿ ಲೋಕಲ್ ಅನ್ನಾಪುರದಲ್ಲಿ ಇದ್ದಾಗಲೂ ನೋಡಿ ಮಾರಿದ್ರು ಕರಗಳು ಹೆಂಗವೆ ಅಂತ.
ಸರ್. ಅಲ್ಲೂ ಅಲ್ಲೂ ಇಲ್ಲ ಸರ್, ಅಲ್ಲಿ ಜಾಸ್ತಿ. ಅಲ್ಲಿ ಒಂದು ಹತ್ತು ದಿನ ಇತ್ತು ಅಷ್ಟೇ ಸರ್. ಅಲ್ಲಿ ಒಂದು ಹತ್ತು ದಿನ ಇತ್ತು ಅಷ್ಟೇ ಇಲ್ಲಿ.
ಹಾಂ ಹಾಂ.
ಅಲ್ಲಿ ಹಾಕ ಬಂದ್ಬಿಟ್ವು
ಓಕೆ.
ಸರ್. ಈಗ ನಮ್ಮ ಭಾಗದಲ್ಲಿ ಮೂರು ತಿಂಗಳಿಗೆ ನೂರು ನೂರ ಎರಡು ಹಸು ಕಟ್ಸಿದ್ದೀವಿ ಅಂತಂದರೆ ಇನ್ನು ಆಚೆ ಕಡೆ ಕರು ಹುಟ್ಟಿರೋ ಕರು ಅದು ಎಷ್ಟಿರುತ್ತೋ ಸರ್.
ಸರ್. ಅದು ಈ ಜಾಸ್ತಿ ಈ ತಿಂಗಳು ಆಗಿರೋದು
ಹೌದು.
ಆ ಕಡೆ ಭಾಗದಲ್ಲಿ ಹೋರಿ ಜಾಸ್ತಿ ಇರೋದ್ರಿಂದ ಹಸು ಜಾಸ್ತಿ ಬರೋಲ್ಲ ಅದಕ್ಕೆ.
ಹಾಂ ಹಾಂ.
ನಮ್ಮ ಭಾಗದಲ್ಲಿ ಈ ಮೂರು ತಿಂಗಳಿಗೆ ನೂರ ಎರಡು ಅಂತಂದರೆ ಇನ್ನು ಮೂರು ಇನ್ನು ಮೂರು ತಿಂಗಳು ಅದಕ್ಕೆ ಒಂದು ಇನ್ನೂರು ಇನ್ನೂರೈವತ್ತು ಕರು ಈ ಕ ಈ ಹೋರಿಗೆ ಉಡುವ ಚಾನ್ಸಸ್ ಇದೆ.
ಸರ್. ಆಮೇಲೆ ಜಾಸ್ತಿ ಈ ತಿಂಗಳೇ ಜಾಸ್ತಿ ಆಗಿರೋದು. ಈ ತಿಂಗಳೇ ಒಂದು ಬುಟ್ಟಿನೇ ಅರವತ್ತು ಹಸು ಸರ್.
ಇನ್ನು ಪಬ್ಲಿಸಿಟಿ ಆಗಿಲ್ಲ, ಲೊಕೇಶನ್ ಆ್ಯಡ್ ಆಗಿಲ್ಲ.
ಮೊದಲು ಹಸು ಕಡಿಮೆ ಇತ್ತು ಅವಾಗ. ಅವಾಗ ಸ್ಟಾರ್ಟಿಂಗು ಹಸು ಬರ್ತಾ ಇರ್ಲಿಲ್ಲ.
ಇನ್ನೊಂದು ಆರು ಏಳು ತಿಂಗಳು ಗೊತ್ತಾಗುತ್ತೆ ಇವನ್ ಕರಗಳು
ಹೌದು ಸರ್.
ಹೌದು, ಇವನ್
ಹಾಂ,
ಇಲ್ಲಿ
ಕರುಗಳು ನಮ್ಮ ಮಂಡ್ಯ, ಅದು ನಮ್ಮ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಇವನ್ ಕರುಗಳು ಹುಟ್ಟುತ್ತವೆ, ಗೊತ್ತಾಗತ್ತೆ.
ಇನ್ನು ಆರು ತಿಂಗಳು ಸರ್.
ಗೊತ್ತಾಗುತ್ತೆ.
ಹೌದು
ಅವಾಗ ಯಾವ ಕ್ವಾಲಿಟಿಯಲ್ಲಿ ಉಡುತ್ತೆ ಅಂತ.
ಹಾಂ
ಹೌದೌದು.
ಯಾಕಂದ್ರೆ ಇದು ಕ್ವಾಲಿಟಿ ಆಗಿದೆ,
ಸರ್, ಕ್ವಾಲಿಟಿ ಆಯಿತು ಸರ್. ಎಲ್ಲ ಏನೋ ಒಂದು ಭಾಗ ತಪ್ಪಿಲ್ಲ
ನಾವು ಈ ಸರ್ ಇದ್ರ ಕ್ವಾಲಿಟಿ ಕರುಗಳನ್ನ ನೋಡೇ ನೋಡ್ಬಿಟ್ಟೆ ತಂದಿರೋದು.
ಸರ್. ಒಂದು ನಾಲ್ಕೇ ನೋಡೀವಿ ನಾವು.
ಆ ಕರು ನಮ್ಮ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹುಟ್ಟಬೇಕು ಅಂತ ಅವ್ರಿಗೆ ತಂದಿದ್ದೀವಿ. ಇನ್ನೊಂದು ಆರು ತಿಂಗಳಲ್ಲಿ ಇದ್ರ ರಿಸಲ್ಟ್ ಗೊತ್ತಾಗತ್ತೆ ನಮಗೆ.
ರಿಸಲ್ಟ್ ಗೊತ್ತಾಗುತ್ತೆ.
ಹ್ಞೂ
ಹಾಂ ಸರ್.
ಈಗ ಇವನ್ ಫೀಚರ್ಸ್ ಎಲ್ಲ ಏನೇನು ಚೆನ್ನಾಗಿದೆಯಾ ಕರೆಕ್ಟಾಗಿದೆ?
ಸರ್ ನೋಡಿ ಸರ್, ಎಲ್ಲ ಚೆನ್ನಾಗೈತೆ ಮ್ಯಾಲೆ ಸರ್.
ಸರ್, ಯಾವುದೇ ಒಂದು ಭಾಗದಲ್ಲೂ ತಪ್ಪಿಲ್ಲ.
ಈ ಡ್ರಾಪು
ಬೇರೆ ಊರಿಗೆ ಹೋಲ್ಸ್ಕೊಂಡ್ರೆ ಇದು ನೋಡಿ ಎಷ್ಟು ನಾಗರಾವು ಬಸ್ ಕೊಡ್ದಂಗೆ ಉಸ್ಕೊಡೋದು. ನೀವು ಬರ ನೀವು ಬರೀ ಬೈಕ್ ತಂದು ನಿಲ್ಸೋದಕ್ಕೇನೆ ಒಳಗಡೆ ಮನೆ ಒಳಗಡೆ ಇರೋದು ಅದು ಕಾಣ್ತಾ
ಹಾ, ಆಲೆ ಸೌಂಡ್ ಮಾಡ್ತಿದ್ದ.
ಹಸು ಬಂದೈತೆ
ಇರಲ್ಲ.
ಹಾ,
ಅಂದ್ಬಿಟ್ಟು ಗೊಟ್ರಕ್ಕೆ ಆಮೇಲೆ
ಬೈಕ್ ಸೌಂಡ್ ಕೇಳಿಸ್ತಾ ಇಟ್ಕೊಂಡು ಹಸುಗಳು ಬತ್ತು ಅಂತ ಆಳೆ ಸೌಂಡ್ ಮಾಡುತ್ತೆ,
ಆಮೇಲೆ
ಕರ್ಕೊಬಂದವ್ರೆ ಅವನು,
ಅಷ್ಟೊಂದು ಇದು.
ಹೌದು ಸರ್, ಹಾಂ
ನಾನು ನಾನು ರೆಡಿ ಆಗ್ಬೇಕು ಅಂತ ಅದು.
ಹೌದು ಹೌದು ಹೌದು.
ರೆಡಿ ಆಗ್ಬೇಕು ಸರ್. ಆಮೇಲೆ ಟೆಂಪೋ ಬರಲಿ, ಟೆಂಪೋ ಬಂದು ಗೊಟ್ರಕ್ಕೆ ಹೊಡಿತೆ, ನಾ
ಹಾ
ಈಗಲೂ ಒಂದು ರೋಡಲ್ಲಿ ಈಗ ಆಟೋ ತಂದು ನಿಲ್ಲಿಸ್ಲಿ,
ಬರಲಿ
ಹಾ ಹಾ
ಇಲ್ಲಿ ನಿಲ್ಲಲ್ಲ, ಇಲ್ಲಿ ಪೂರ್ತಿ ಇದು ಮಾಡುತ್ತೆ.
ಇರಲ್ಲ ಸರ್. ಎಲ್ಲ ಭಾಗ ಚೆನ್ನಾಗೈತೆ ಭಾಳ
ಅಷ್ಟೊಂದು ರ್ಯಾಸ್ ಐತೆ.
ಅಂದ್ರೆ ಅವ್ನಿಗೆ ರ್ಯಾಶ್ ಇದ್ದಷ್ಟು ಅವನಿಗೆ ಹುಮ್ಮಸ್ಸು ಜಾಸ್ತಿ.
ಚಂದ ಚಂದ ಸರ್, ಹುಮ್ಮಸ್ ಹುಮ್ಮಸ್ ಸರ್.
ಹೌದು ಹೌದು ಹೌದು.
ಯಾರೋ ಬಂದವರೇ ನಾನು
ಹ್ಞೂ
ಹಾಂ, ಕ್ರಾಸಿಂಗ್ ಮಾಡಬೇಕು ಅಂತ ಮಾಡಬೇಕು ಅಂತ ಅಷ್ಟೇ ಸರ್, ರೆಡಿ ಆಗಬೇಕು ಅಂತ ಸರ್.
ಮಾಡಬೇಕು ಕ್ರಾಸಿಂಗು, ರೆಡಿ ಆಗ್ಬೇಕು ನಾನು ಅಂತ ರೆಡಿ ಆಗ್ತಾನೆ
ಹೌದೌದು.
ಟೆಂಪೋ ಬರಲಿ, ಆಮೇಲೆ ಯಾವ ಟೆಂಪೋನ ಬರಲಿ ನೋಡುತ್ತೆ ಅಂತ್ಕೊಂಡು ಹೊಸ ಬತ್ತಾ ಹೇಗೆ ನೋಡ್ಬಿಟ್ಟು ಆಮ್ಯಾಕೆ ರೆಡಿ ಆಯ್ತಾನೆ ಸರ್.
ಬಸ್ಕೊಟ್ಟ ಮೇಲೆ.
ಆ ಬಂದು ಟೆಂಪೋ ನಿಂತ್ಕೊತ ಅಂದರೆ ಕಾಲು ಕೆ ಕೆರ್ಕೊಂಡು ರೆಡಿ ಆಯ್ತಾನೆ
ಅಲ್ಲ, ಫುಡ್ ಫುಡ್ ಫುಡ್ಡನ್ನು ಸರ್ ಆ ಥರನೇ ಪ್ರಿಪ್ರೇಷನ್ ಮಾಡ್ತೈತೆ. ಇಲ್ಲಿ ಕೊಬ್ಬರಿ, ಬೆಲ್ಲ ಪ್ರತಿಯೊಂದನ್ನು ಕೊಡ್ತೈತೆ,
ಸರ್. ಎಲ್ಲ ಕೊಡ್ತೀವಿ ಸರ್, ನಾವು ತಿನ್ನಲ್ಲ ಅದಕ್ಕೆ
ಹ್ಮ್ ಹ್ಮ್
ಕೊಡ್ತಾಯಿದ್ದೀವಿ, ಸಾಕ್ತಾಯಿದ್ದೀವಿ. ಇನ್ನೊಂದು ಈ ಮೂರು ತಿಂಗಳು ಈ ಈ ಥರ ಇಟ್ಟಿದ್ದೀವಿ. ಇನ್ನೊಂದು ಇನ್ನೊಂದು ಮೂರು ತಿಂಗಳು ಜಾತ್ರೆ ಹೊತ್ತಿಗೆ ಇನ್ನೊಂದನ್ನು ತಯಾರು ಮಾಡ್ತೀವಿ.
ಸರ್. ಇನ್ನೂ ಚೆನ್ನಾಗಿತ್ತು, ಸ್ವಲ್ಪ ಕೃಷಿ ಮೇಳದಲ್ಲಿ ಸ್ವಲ್ಪ ಡೌನ್ ಆಗೋಯ್ತು
ಓಕೆ, ಈಗ ಕ್ರಾಸಿಂಗ್ ಬಿಡ್ಬೇಕಾದ್ರೆ ಅದ್ರ ಹಿಂದಿನ ದಿನ ತಪ್ಪಿದ್ರೆ ದಿನ ಕ್ರಾಸಿಂಗ್ ಬಿಡ್ತಾ ಇರ್ತೀರಾ ಈಗ?
ಸರ್.
ಡೈಲಿ ಬಿಡ್ತೀವಿ ಸರ್.
ಸರ್ ಡೈಲಿ ಬಿಡ್ತೀವಿ, ಡೈಲಿ
ಇದರ ಎಕ್ಸ್ಟ್ರಾ ಫುಡ್ಡು ಸ್ಟ್ಯಾಮಿನಾ ಹೆಚ್ಚಕ್ಕೆ ಏನಾದ್ರು ಕೊಡ್ತೀರಾ?
ಸರ್ ಕೊಡ್ತೀವಿ. ಮೊಟ್ಟೆ
ಒಂದು ಹಸು ಕಟ್ತಾ ಇಟ್ಟಿದ್ದೀನಿ ಸರ್ ಹಿಂದೆಗಡೆನೆ ಬ್ಯಾಕಲ್ಲಿ ಕೊಬ್ಬರಿ, ಬೆಲ್ಲ ಈ ಪ್ರತಿಯೊಂದನ್ನು ಕೊಡ್ತಾ ಇರ್ತೀವಿ, ಕೊಟ್ಟು ಒಳಗಡೆ
ಸ ಎಲ್ಲನೇ ಒಳಗೆ ಕೊಟ್ಬಿಟ್ಟು ಒಳಗಡೆ ಸರ್ ಮೊಟ್ಟೆ ಹಾಕ್ಬಿಟ್ಟು.
ಅದು ಸ್ಟ್ಯಾಮಿನಾ ಹೆಚ್ಚಾಗತ್ತಾನೆ.
ಹಾಕ್ತಾ ಇರ್ತೀವಿ.
ಹಾಂ ಹೌದು ಸರ್.
ಹೌದೌದು ಸರ್, ಪ್ರತಿಯೊಂದು ಹಸು
ಇಲ್ಲಿ ಕೊಬ್ಬರಿ ಬೆಲ್ಲ ಮೊಟ್ಟೆ ಕೊಟ್ಬಿಟ್ಟು ಒಳ ಕಡೆ ಹಾಕ್ತೀನಿ ಸರ್. ಅಲ್ಲಿ ಮಾಮೂಲಿ ತಿಂಡಿ ಕೊಡ್ತೀನಿ. ಆಮೇಲೆ ಸಾಯಂಕಾಲ ಟೈಮ್ ಹುಳ್ಳಿ ನುಚ್ಚು, ಹಲ್ದಿ ನುಚ್ಚು, ರವೆ ಬೂಸ, ರವೆ ಮಾಮೂಲಿ ಇನ್ನು ಐಟಮ್ಗಳೆಲ್ಲ ಮೆಂತ್ಯ ಅವೆಲ್ಲ ಹಾಕಿ ಕೊಡ್ತೀವಿ ಸಾಯಂಕಾಲ ಟೈಮು.
ಮೊಟ್ಟೆ ಅಂದ್ರೆ ನಾಟಿ ಕೋಳಿ ಮೊಟ್ಟೆ.
ನಾ ನಾಟಿ ಕೋಳಿ ಮೊಟ್ಟೆ ಸರ್.
ನಾಟಿ ಕೋಳಿ ಮೊಟ್ಟೆನೇ ಕೊಡ್ತಾ ಇರೋದು.
ಆಮೇಲೆ ನಾಟಿ ಸೈಡ್ ಆಗಬೇಕು, ಯಾವುದು ಕುಡಿಯಲ್ಲ ಅದು
ಅದು ಪ್ಯೂರ್ ನಾಟಿ. ಮನೇಲಿ ಜ ಈಗ ಮನೆಗಳಲ್ಲಿ ಸಾಕಿರ್ತಾರಲ್ಲ ಪ್ಯೂರ್ ನಾಟಿ, ಆ ಮೊಟ್ಟೆನ ತಂದು ಈಗ ಒಂದು ಮೊಟ್ಟೆಗೆ ನಾವು ಹದಿನೈದು ರೂಪಾಯಿ ಕೊಟ್ಟು ಡೈಲಿ ಮೊಟ್ಟೆ ಕೊಡ್ತಾ ಇದ್ದೀವಿ.
ಸರ್. ಅವನೇ ತಗೊಂಡು ಕೊಡೋದು ನಾವು. ಸಸು ಹೆಂಗೆ ಬರ್ತಾವೆ ಇವತ್ತು ನಾ ಇವತ್ತು ಮೂರು ಹಸು ಬಂದಾಗ ಆರು ಮೊಟ್ಟೆ ಹಾಕಿದ್ದೀನಿ.
ಹ್ಮ್
ಎರಡು ಹಸು ಬಂದಾಗ ನಾಲ್ಕು ಮೊಟ್ಟೆ ಹಂಗೆ. ಹಸು ಬರ್ತದೆ ಹಾಕಲ್ಲ, ಎರಡು ಮೊಟ್ಟೆ ನಮ್ಮ ನನ್ನ ಪಾಲಿಸಿ ಹಾಕ್ತಿದ್ದೀನಿ
ಓಕೆ, ಒಂದು ಹಸುಗೆ ಎರಡು ಮೊಟ್ಟೆ. ಓಕೆ, ಇದ್ರ ಫುಲ್ ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನು ಕೊಡ್ತೀರಾ ಅದನ್ನ ಹೇಳ್ಬಿಡಿ, ಯಾವ ಯಾವ ಟೈಮ್ಗೆ ಏನೇನು ಕೊಡ್ತೀರಾ?
ಸರ್. ಏನಿದೆ ಸರ್, ಬೆಳಗ್ಗೆ ಟೈಮ್ ಈಚೆ ಕಟ್ಟಾಕ್ತೀವಿ, ಹಸು ಬರ್ತವೆ ಒಂದು ಹತ್ತು ಗಂಟೆ ಗಂಟ. ಆಮೇಲೆ ಹಸು ಬರಲಿ ಬರ್ದಾವಲ್ಲಿ ಸಾಯಂಕಾಲ ಹೋಗಾಗ ಒಳ ಒಳ ಕಟ್ಟಾಕ್ಬೇಕಾದ್ರೆ ಬೆಲ್ಲ ಕೊಬ್ಬರಿ ಸ್ವಲ್ಪ ಕೊ ಬೆಲ್ಲ ಕೊಬ್ಬರಿ ಮಾಮೂಲಿ ಕೊಡ್ತೀನಿ ಸರ್. ಅವಾಗ ಹಸು ಬಂದರೆ ಮೊಟ್ಟೆ ಕೊಡ್ತೀನಿ, ನಾಟಿ ಕೋಳಿ ಮೊಟ್ಟೆ. ಸಾಯಂಕಾಲ ಒಳಗೆ ಹೋಗೋದಕ್ಕೂ ಮಧ್ಯಾಹ್ನ ಟೈಮು ಮೇವು ಪಾವು ಎಲ್ಲ ಹಾಕ್ತೀವಿ ಮಾಮೂಲಿ. ಸಾಯಂಕಾಲ ಟೈಮು ರವೆ, ರವೆ ಬೂಸ, ಎಲೆ ಬೂಸ, ಹುಳ್ಳಿ ನುಚ್ಚು, ಹಲ್ದಿ ನುಚ್ಚು ಅವೆಲ್ಲ ಕೊಡ್ತೀನಿ ಸರ್. ಸರ್ ಏನೋ ಒಂದು ತಪ್ಪಿಲ್ಲ, ಯಾವ ಭಾಗ ತಪ್ಪಿಲ್ಲ ಮಾತ್ರ, ಎಲ್ಲ ಕರೆಕ್ಟ್ ಆಗಿದೆ ಸರ್. ಬಾಲ, ಭುಜ, ಸಣ್ಣ ಬುರುಡೆ ಸರ್.
ಹ್ಮ್ ಹ್ಮ್
ಕೊಂಬ ನೆಟ್ಟು ಮಾಡ್ಬೇಕಾಯ್ತು ಮಾಡ್ತೀನಿ, ನಾನು ಬೇಬಿ ಹತ್ರ ಮಾಡ್ತೀನಿ ಸರ್ ಅನ್ನೋದ.
ಸಣ್ಣ ಮತ್ತೆ ಇವು ಇನ್ನೊಂದು ಸ್ಟ್ರಕ್ಚರ್ ಇದೆಯಲ್ಲ, ಈ ಪೈಲ್ವಾನ್ಗಳಿಗಿರುತ್ತಲ್ಲ ಪೈಲ್ವಾನ್ ಜಿಮ್ ಬಾಡಿ, ಆ ಥರ ಸ್ಟ್ರಕ್ಚರ್ ಇದೆ.
ಹೌದು ಸರ್, ಹೌದು ಸರ್. ಸರ್ ನೋಡಿ ಎಲ್ಲ ಕರೆಕ್ಟಾಗೈತೆ, ಒಳ್ಳೆ ಜಿಮ್ ಬಾಡಿ ಇದ್ದಂಗೆ ಸರ್ ನೋಡಿ.
ಹಾಂ ಹಾಂ
ಎಲ್ಲ ಎಲ್ಲ ಬಾಳ ನೋಡಿ ಬಾಳವ ಕರೆಕ್ಟಾಗೈತೆ
ಓಕೆ.
ಸರ್. ಆಮೇಲೆ ಇಲ್ಲಿ ನೋಡಿ ನರ, ಬೀಜದ ಮೇಲೆ ಕಪ್ಪು, ತುಂಡು ಬಾಲ.
ಹ್ಮ್ ಬೀಜದ ಮೇಲೆ ಕಪ್ಪಿರ್ಬೇಕಾ?
ನಾವು ಸ್ವಲ್ಪ ಕಪ್ಪಿಗೆ ಒಳ್ಳೆ ಕರು ಹುಡ್ತವೆ ಅಂತ ನಮಗೂ ಅನುಭವಸ್ತು ಹೇಳ್ಕೊಟ್ಟು, ನಾವು ಹೊಸಬ್ರು ಇದರಲ್ಲಿ ನಮ್ಗೆ ಓರಿ ಕಟ್ತೀರಿ ಹೇಳ್ಕೊಡ್ತೀವಿ ಸರ್.
ಹಾಂ ಹಾಂ ಓಕೆ. ಅಲ್ಲ, ನೀವು ಹೊಸಬ್ರಾಗಿದ್ದು ಕರ್ಕೊಬಂದು ಮೇಂಟೈನ್ ಮಾಡ್ತಿದ್ದೀರಲ್ಲ ಓರಿನಾ?
ಹಸು ಸರ್, ಹೌದು ಹೌದು ಸರ್. ನಾವು ಯಾವತ್ತೂ ಓರಿ ಹಗ್ಗ ಮುಟ್ತಾರೇ ಇಲ್ಲ, ಇದೇ ಫಸ್ಟ್ನೇ ಓರಿ.
ಹಾಂ ಹಾಂ ಎಕ್ಸ್ಪೀರಿಯನ್ಸ್ ಇಲ್ದೇ ಇರೋರು ತಗೊಂಡು ಮಾಡ್ತಿರೋದು ಇನ್ನೂ ಖುಷಿ.
ಎಲ್ಲ ನಿಮಗೆ
ಮತ್ತೆ ಬಿಡಲ್ಲ ಅಂತ ಇದ್ದೀರಲ್ಲ ನೀವು, ಈ ಒಂದು ಓರಿನ ನಾವು ಕೊಡಲ್ಲ ಯಾರಿಗೂ ಅಂತ ಇದ್ದೀರಲ್ಲ.
ಎಲ್ ಹೌದು ಹೌದು ಸರ್, ಬಿಡಲ್ಲ ಸರ್ ಇದಾ ಸರ್. ಇದು ಮಾತ್ರ ಕೊಡಲ್ಲ ಸರ್, ಇದು ಮೆಡಿಕಲ್ ಇದ.
ಈ ಈಗೇನಂತಂದ್ರೆ ಸುಮಾರು ಜನ ಅದು ಗೊತ್ತಿಲ್ಲ, ಅದು ಒಂದ್ ಕಡೆಯಿಂದ ಒಂದ್ ಕಡೆಗೆ ಹೋಗ್ಬೇಕು ಅಂತ ಅವ್ರದ್ದು ಇರುತ್ತೆ ಪ್ರತೀತಿ.
ಹೌದು ಸರ್, ಹೌದು
ಒಂದೆರಡು ವರ್ಷ ಒಂದೆರಡು ವರ್ಷ ಸಾಕ್ತಾರೆ, ಅದಾದ್ಮೇಲೆ ಮಾರಾಟ ಮಾಡ್ತಾರೆ.
ಹೌದು ಸರ್, ಮಾಡ್ತಾ ಮಾಡ್ತಾರೆ ಸರ್.
ನೀವು ಇಲ್ಲೇ ಇಟ್ಕೊಂತೀನಿ ಅಂತ ಇದೀರಲ್ಲ?
ಇಲ್ಲ, ಇದು ಮಡಿಕಲ್ತೀನಿ, ಇದು ಹೊಸ್ದಾಗಿ ಕಟ್ಟಿದ್ದು ಖುಷಿ ಮಡಿಕಲ್ತೀನಿ ಸರ್. ಇದು ಇನ್ನೊಂದು ಜೊತೆ ತಗೊಬರ್ತೀನಿ.
ಹಾಂ ಹಾಂ
ಅಂದರೆ ಇದು ಮಕ್ಕಳು ಬರೋಷ್ಟರಲ್ಲಿ ಚೇಂಜ್ ಮಾಡಬೇಕು.
ಹ್ಞೂ ಹ್ಞೂ
ಈ ಮಕ್ಕಳು ಇದೇ ಬೀಡಿ ಮಾಡಬಾರ್ದು, ಆ ಥರ ಚೇಂಜ್ ಮಾಡ್ಕೋಬೇಕು, ಕಟ್ಕೋಬೇಕು.
ಹೌದು ಹೌದು ಹೌದು. ಅಂದರೆ ಬೇರೆ ಓರಿ ಕಟ್ಕೊಂತೀರಾ ಜೊತೆಗೆ?
ಸ್ವಲ್ಪ ಜೊತೆ ಕಟ್ಕೊತೀನಿ ಅಷ್ಟೇ, ಇದು ಕೊಡಲ್ಲ ಸರ್.
ಹಾಂ ಹಾಂ.
ಇದು
ಇದ್ರ ಮಕ್ಳಿಗೆ ಆ ಓರಿ ಕೈಲಿ ಕ್ರಾಸಿಂಗ್ ಕೊಡ್ಸ್ಕೊಂಡು, ಅಲ್ಲ ಬೇರೆ ಓರಿ ಕೈಲಿ ಕ್ರಾಸಿಂಗ್ ಕೊಡ್ಸ್ಕೊಂಡು ಇದಕ್ಕೆ ಬೇರೆ ಹೊಸ ಹಸುಗಳು ಬಂದರೆ ಮತ್ತೆ ರಿಟೈರ್ಡ್ ಆಗ್ಬಿಡ್ತಾನೆ ಅಷ್ಟರಲ್ಲಿ ಇವನು.
ಮಾಡಿ ಮಾಡಿಸ್ ಮಾಡಿಸ್ ಮಾಡಿಸ್ಬೇಕು ಹಂಗೆ ಸರ್. ಹಾಂ ಹಾಂ, ಹಂಗೆ ಮಾಡ್ಕೋಬೇಕು ಸರ್. ಹಾಂ, ಹಂಗೆ ಮಾಡ್ಬೇಕು ಸರ್. ಸರ್ ಏನೂ ಆಗಲ್ಲ, ಅದಾಗಲಿ ಆಗಲಿ ಮಾಯ್ತಾ ಇರಲಿ ಅಷ್ಟೇ ಸರ್ ಅದು.
ಹಾಂ, ಅಲ್ಲ ಇನ್ನೊಂದು ಎಷ್ಟು ವರ್ಷ ಕೊಡಿಸ್ಬೋದು ಕ್ರಾಸಿಂಗ್ ಮಾಡಿಸ್ಕೊಂಡು ನಿಮ್ಮ ಹತ್ರ?
ಸರ್ ಇದು ತಾಕತ್ತು, ಅದು ಕಟ್ಸ ಐದು ವರ್ಷ ಕಟ್ಬೋದು, ಒಂದು ವಾರಕ್ಕೆ ಇಂತ ಹೋಗ್ಬೋದು.
ಹಾಂ ಹಾಂ.
ಸದ್ಯಕ್ಕೆ ಚೆನ್ನಾಗಿ ಕಟ್ತೀನಿ ಅಷ್ಟೇ ಸರ್ ಇದು.
ಓಕೆ.
ಅದು ಕಟ್ಟೋ ತಲೆ ಕೆಡ್ಸ್ಕೊಳ್ಳಲ್ಲ, ನಿಂತಿದ್ದು ಮಾಯ್ತಾ ಮೇಕಂದು ಒಂದು ಸೋಕಿ ಅಷ್ಟೇ.
ಹ್ಞೂ ಹ್ಞೂ.
ತಾವರೆ ಮೇವು.
ಇವನ್ ಕಲರ್ ಚೆನ್ನಾಗಿದೆ ಮತ್ತೆ.
ಹೌದು ಸರ್, ಎಲ್ಲ ಚೆನ್ನಾಗೈತೆ, ಪ್ರತಿಯೊಂದು ಭಾಗ ಚೆನ್ನಾಗೈತೆ.
ಹಾಂ, ಇಲ್ಲಿ ನೋಡಿ, ಆ ಒಂದು ಹಂಪ್ ಮೇಲೆ ಕಪ್ಪು, ಅದಾದ ನಂತರ ಇಲ್ಲಿ ರೂಪಾಯಿ ಬಣ್ಣ.
ಕಪ್ಪು ಬಣ್ಣ, ಏಯ್ ಏಯ್ ನಿಂತ್ಕೋ, ಎಲ್ಲ ಚೆನ್ನಾಗೈತೆ ಮಾತ್ರ.
ಹಾಂ ಹಾಂ.
ಯಾವ ಭಾಗದಾಗ ಕೆಡ್ಸ್ಕೊಂಡಿಲ್ಲ. ಕಾಲು ಗುಡ್ಸು ನೀಟಾಗಿ ಮಾಡ್ಸ, ಅಲ್ಲಿ ರೇವಣ್ಣರ ಮಾಡಿಸಿದ್ರು ಕಾಲ ಗುಡ್ಸು ನೀಟಾಗಿ.
ಓಕೆ. ಆ ಗುರ್ಸಲ ಇನ್ನು ಯಾವಾಗ ಮಾಡಿಸ್ಬೇಕು ನೀವು ನೆಕ್ಸ್ಟು?
ಸ ಇಲ್ಲ, ಇನ್ನಿಷ್ಟು ಬೆಳಕನ್ನ ಮಾಡಿಸ್ಬೇಕು.
ಹಾಂ ಹಾಂ.
ಸದ್ಯ ಸರ್ ಬೆಳೆಯಲ್ಲ, ಅದಂದ್ರೆ ನಾವು ವಾಕಿಂಗ್ ಬಿಡ್ತಿರ್ತೀವಿ ಸಾಯಂಕಾಲ ಟೈಮು, ಅವಾಗ ಸಮಿತ ಸರ್ ಕರೆಕ್ಟಾಗಿ.
ಓಕೆ. ಅಲ್ಲ, ಇದಕ್ಕೇನು ಲಾಳ ಹಾಕ್ಸೋ ಅವಶ್ಯಕತೆ ಇಲ್ಲ ತಾನೆ?
ಸರ್ ಏನು ಏನಿಲ್ಲ, ಇದು ಕೆಲಸ ಎತ್ತು ಕೆಲಸ ಹೊಡಿತಾ ಅವಾಗ ಮಾತ್ರ ಸರ್, ಏನು ಹೇಳೋಕ್ಕಾಗಿಲ್ಲ.
ಬರೀ ಎತ್ತುಗಳಿಗೆ ಮಾತ್ರ. ಹಾಂ ಹಾಂ. ಓಕೆ.
ಸಮ ಸಖತ್ ರಾಸು ಸರ್ ಮಾತ್ರ. ಈಗ ಮೊದಲು ಮಗು ಇದ್ದಂಗಿತ್ತು, ಒಬ್ಬನೇ ಹಿಡ್ಕೊಂಬ ಒಬ್ಬನೇ ಬಿಡ್ತಿದ್ದೆ ಸಿನಿಮಾಗೆ, ಈಗ ಆಗಲ್ಲ.
ಓಕೆ.
ನಾ ಏನಿತ್ತು ಆ ಮರಕ್ಕೆ ಹಗ್ಗ ಹಾಕ್ಬಿಟ್ಟು ಹಾಗೂ ಒಬ್ಬನೇ ಬಿಡ್ತೀನಿ
ಈಗ ನೀವು ಎಷ್ಟು ಕೊಡ್ತಂದ್ರಿ ಇದನ್ನ?
ಸರ್. ನಮಗೆ ಇದು ಎರಡು ಲಕ್ಷದ ಇಪ್ಪತ್ತು ಸಾವಿರ ಆಯಿತು ಸರ್.
ಎರಡು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತಂದ್ರ ನೀವೇ?
ಹೌದು ಹೌದು ಸರ್,
ಪರವಾಗಿಲ್ಲ. ಹಸುಗಳಿಗೆ ಮತ್ತು ಓರಿಗಳಿಗೆ, ಅದನ್ನು ಹಳ್ಳಿಕಾರ ಹಸುಗಳಿಗೆ ಓರಿಗಳಿಗೆ ಒಳ್ಳೆ ಬೆಲೆ.
ಹೌದು ಸರ್, ಹೌದು ಸರ್, ಬೆಲೆ ಆಯಿತು ಸರ್. ಈಗ ಒಂದು ಸರ್, ಈಗ ಇಲ್ಲ ಸರ್, ಓರಿಗಳು ಇಲ್ಲ ಅಲ್ಲಿ, ಒಳ್ಳೆ ಓರಿ ಎಲ್ಲೂ ಇಲ್ಲ, ಅದೆಲ್ಲ ಬೆಲೆ ಹೆಚ್ಚಾಯಿತು.
ಹಳ್ಳಿಕಾರ ಓರಿಗಳಿಗಂತೂ ಬೆಲೆ. ಹಾಂ ಹಾಂ. ಓಕೆ.
ಇರೋವನೇ ಅದನ್ನೇ ಡಿಮ್ಯಾಂಡ್ ಆಗೋದು ಸರ್ ಎಲ್ಲ. ಒಳ್ಳೆ ಓರಿ ಇಲ್ಲ ಅಂದರೆ ಅದು ಚೆನ್ನಾಗಿ ಗಿರಾಕಿ ಇರ್ತಾರೆ ಅಲ್ಲಿ, ಹಂಗೆ ಸರ್ ಆಗಿರೋದು ಈಗ.
ಹ್ಞೂ ಹ್ಞೂ. ಇದು ಅರ್ಜುನ ಅಂತ ನೀವು ಇಲ್ಲಿ ತಂದ್ಮೇಲೆ ಹೆಸರಿಟ್ರಾ?
ಸರ್ ನಾವು ಮಾಡೋದು ಅರ್ಜುನ ಅಂತ ನಮ್ಮ ಇಲ್ಲ ಏನು ಸರ್ ಹೆಸರು ಕಟ್ಟಿದ್ನ ಅದಕ್ಕೆ ಬಿಟ್ಬಿಟ್ಟಿದ್ರು.
ಮೊದಲು ಅವ್ರೇನು ಕರಿತಿದ್ರು? ಸುಮ್ಮನೆ ಬಿಟ್ಬಿಟ್ಟಿದ್ರು. ಹಾಂ ಹಾಂ
ನಾವು ಸರ್ ಅಲ್ಲಿ ಎಲಿಫೆಂಟ್ ಇತ್ತಲ್ಲ ನಮ್ಮ ಅರ್ಜುನ ಅಂಬಾರಿಗೆ ಬರುವ ಆನೆ, ಆ ದಿವಸ ಇದಕ್ಕೆ ನೆನಪು ಇಟ್ಕೊಂಡು ಸರ್ ಅರ್ಜುನ ಅಂದ್ಬಿಟ್ಟು.
ಹಾಂ ಹಾಂ. ಅವನ ನೆನಪಿಗೆ ಅರ್ಜುನ. ಓಕೆ.
ಹಾಂ ಸರ್, ನಮ್ಮ ಅಭಿಮಾನಿ ಅರ್ಜುನ ಅಭಿಮಾನಿ, ಅದಕ್ಕೆ ಇದ್ಕೆ ಅದೇ ಹೆಸರಿಟ್ಟವು.
ಅರ್ಜುನನ ಅಭಿಮಾನಿ. ಏ ನಾನುವೇ.
ಅದಕ್ಕೆ ಸರ್ ಅದನ್ನೇ
ಹಾಂ ಹಾಂ. ಓಕೆ.
ನಮ್ಮ ಹತ್ರ ಒಳ್ಳೆ ಹೋರಿ. ನಾ ಹೆಂಗೋ ಅಂತಿದ್ದೆ, ಹೊಸ್ದಾಗಿ ಕಟ್ಟಿವಿ ಏನು ಮಾಡ್ಬಿಟ್ಟದೋ ಏನೋ ಅಂತ ಎಲ್ಲ ಎದುರಿಸ್ತಿದ್ರು, ಹೊಸ್ದಾಗಿ ಕಟ್ತಿದ್ಯಾ ತಿಂದು ಹಾಕ್ಬಿಡುತ್ತೆ ಹಂಗೆ ಹಿಂಗೆ ಅಂತ.
ಹ್ಞೂ.
ಅದು ಏನೇ ಆಗಲಿ ನಮಗೆ ತಾವು ಅಗ್ಲ ಐತೆ ಸರ್, ಇಂಚೆ ಕೊಟ್ಕೆ ಐತೆ, ಅಗ್ಲಾಗೆ ಮಾಡ್ಸಿದ್ದೀನಿ.
ಹಾಂ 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 ಹಾಂ.
ಒಳಗೋಗಿ ಮನೆ ಕತ್ತೆ ಈಚೆಗೆ ಬತ್ತೆ ಅಷ್ಟೇ.
ಇದಕ್ಕೋಸ್ಕರ ಮೇವು.
ಹ್ಞೂ ಸರ್, ಮೇವು ಜೋಳ ಎಲ್ಲ ಥರ ಹಾಕಿದ್ದೀನಿ ಸರ್.
ಒಂದ್ಸಲ ಮುಟ್ತೀನಿ, ಸುಮ್ಮನಿರು, ಏನು ಮಾಡಲ್ಲ.
ಸರ್ ಮುಟ್ಟ ನಿಂತು ನಿಂತು ನಿಂತ್ಕೋ,
ಹಾಂ,
ಏ ನಿಂತ್ಕೋ, ಅಲ್ಲಿ ಎಲ್ಲಿ,
ಮುಟ್ತೀನಿರೋ. ಏಯ್, ಏನು ಮಾಡಲ್ಲ, ಏನು ಮಾಡಲ್ಲ, ಸುಮ್ಮನಿರು.
ಏಯ್ ನಿಂತ್ಕೋ, ಕೆರೆ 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 ಕೆರೆ. ಹ್ಞೂ ಅಷ್ಟೇ ಸರ್, ಅದು ಸಾಧು ಸಹ ಅಷ್ಟೇ, ಒಂದೊಂದು ಮಾತ್ರ ಹಂಗೆ ಆಡೋದು ಹಂಗೆ.
ಹೌದು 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 ಹೌದು. ಏ ನಾವು ಪಳಗ್ಸ್ಕೊ ಪಳಗ್ಸ್ಕೊಬಿಡ್ತೀವಿ ಪಳಗ್ಸ್ಕೊಬಿಡ್ತೀವಿ ಇರೋ, ಸುಮ್ಮನಿರೋ. ಯಾಕೋ? ಹಾಂ, ಏನು ಮಾಡ್ ಏನು ಮಾಡ್ತಿದ್ದೀನಿ ನಾನು?
ಏ ನಿಂತ್ಕೋ, ಹಾಂ ಸರ್ ಅಷ್ಟೇ ಅದು, ಮಗು ಮಗು
ಏನು ಮಾಡ್ತಾಯಿದ್ದೀನಿ ನಾನು? ಏನು ಮಾಡ್ತಾಯಿದ್ದೀನಿ? ಏಯ್ ಬರ್ತಾನೆ ಅವನು ಗುದಿಯಾಗನೆ.
ಅದು ಸರ್. ನಮ್ಮ ಅಪ್ಪಗೆ ಏನು ಮಾಡಲ್ಲ, ಹಂಗೆ ಇಬ್ರು ಫ್ರೆಂಡ್ ಇದ್ದ ಅಪ್ಪನೇ ಇವರು.
ಹಾಂ, ಅವ್ರು ಅವಾಗಿಂದ ಒಕ್ಕೋಬಿಟ್ಟವ್ರೆ. ನಾವೆಲ್ಲ ಇವಾಗೆಲ್ಲ ಬಂದರೆ ಅವನು ಭಯ ಪಡ್ತಾನೆ.
ಏ ನಿಂತ್ಕೋ,
ಒಳ್ಳೆ ಚೂಪಾಗೈತೆನಾ?
ಏಯ್ ನಿಂತ್ಕೋ
ಓಕೆ. ಏನು ಬೇಜಾರಾಗ್ತಿಲ್ವ ನಿಮಗೆ ನಾಲ್ಕು ತಿಂಗಳಿಂದ ಕರ್ಕೊಂಬಂದಿದ್ದೀನಿ, ಎಲ್ಲೂ ಹೋಗಂಗಿಲ್ಲ ನಾನು?
ಸರ್, ಯಾಕೆ ಬೇಜಾರು? ಏ ಸರ್, ನಮ್ಗೆ ಇದು ಇದೇ ಖುಷಿ ಇದು.
ಹಾಂ
ಅದು ಯಾವ ಖುಷಿ ಇರುತ್ತೆ ಮಾಡಬೇಕು, ಬಡವಂತದ್ದು ಯಾಕೆ ಮಾಡಬೇಕು, ಖುಷಿಯಾಗಿರೋ ಮಾಡ್ಬೇಕು ಕೆಲಸ ಯಾವ್ದಾದ್ರು ಸರಿ, ಖುಷಿಯಾಗಿರೋ ಕೆಲಸ ಮಾಡಬೇಕು.
ಹಾಂ ಹಾಂ. ಈಗ ಫ್ರೆಂಡ್ಗಳ ಜೊತೆ ಹೋಗಂಗಿಲ್ಲ, ತಿರ್ಗಂಗಿಲ್ಲ, ಎಲ್ಲೂ ಹೋಗಂಗಿಲ್ವಾ?
ಅಯ್ಯೋ ಸರ್, ಎಲ್ಲಿಗೆ ಹೋಗ್ತೀರಾ? ಇದೇನು ಖುಷಿ ನಮಗೆ ಹೋಯ್ತು.
ಬರೀ ನೀವು ಫಾರ್ಮಿಂಗ್ ನೋಡ್ಕೊಂಡಿರ್ತೀರ
ಹೌದು ಸರ್, ಎಲ್ಲ ಹೋಗ್ಬೇಕಂದ್ರೆ ಇನ್ನೇ ಹೋಗ್ತೀವಿ ಬರ್ತೀವಿ ಅಷ್ಟೇ ಸರ್.
ಇಪ್ಪತ್ನಾಲ್ಕು ಗಂಟೆ ಇಲ್ಲೇ?
ಇಲ್ಲೇ ಸರ್, ಎಲ್ಲ ಹೋಗ್ಬೇಕು ಹೋಗಿ ಬರ್ತೀವಿ.
ಹಾಂ ಹಾಂ.
ಇಲ್ಲಿ ಲಾಂಗೆಲ್ಲ ಹೋಗಲ್ಲ ಸರ್, ಓರಿ ಇರ್ತವೆ.
ಅಲ್ಲ, ಇವನ್ನ ಕಟ್ಕೊಂಡ್ಮೇಲಂತೂ ಇಲ್ಲೇ ಅಲ್ವಾ?
ಇಲ್ಲೇ ಇಲ್ಲೇ ಸರ್, ಇಲ್ಲೇ ಇರ್ತೀನಿ ಸರ್.
ಇವನ್ ಮೇಂಟೈನ್ ಮಾಡೋಕ್ಕೆ ಒಬ್ರು ಬೇಕಲ್ಲ.
ನಾ ಮಾಡ್ತೀನಿ ಏನಿಲ್ಲ ಸರ್, ಯಪ್ಪ ಅದೇನಂತ ಘಾತಕ್ತನ ಇಲ್ಲ, ಕೊಟ್ಟು ತಿನ್ಕೊಂಡು ನೆಮ್ಮದಿಯಾಗಿರುತ್ತೆ ಸರ್, ಅದು ಚೆಂಗ್ಲೇನಿಲ್ಲ.
ಹಾಂ ಹಾಂ. ಓಕೆ.
ನಾನು ನಮ್ಮ ಅಪ್ಪ ಮೆಂಟ ಮಾಡಿ ಹುಡುಗ ಬರ್ತಾನೆ ಸರ್ ಒಬ್ಬ ಚಿಕ್ಕ ಹುಡುಗ, ಅವ್ನಿಗೇನು ಮಾಡಲ್ಲ, ಚಿಕ್ಕ ಹುಡುಗ ಅವನು, ಅವ್ನಿಗೇನು ಮಾಡಲ್ಲ.
ಹಾಂ ಹಾಂ. ಓಕೆ.
ಅರ್ಸ ಅಂದ್ಬಿಟ್ಟು ಸ್ವಲ್ಪ ಅವನಿಗೇನು ಮಾಡೋದಿಲ್ಲ.
ಹಾಂ ಹಾಂ.
ಎಲ್ಲ ಸರ್ ಹಳ್ಳಿಕಾರ್ ಕಟ್ಬೇಕು ಎಲ್ಲ. ಈ ಟ್ಯಾಕ್ಟ್ರು ಟ್ಯಾಕ್ಟ್ರು ಅನ್ಕೊಂಡು ಎಲ್ಲ ಬಿಟ್ಬಿಡ್ತಾ ಇದ್ದಾರೆ.
ಹ್ಞೂ.
ಟ್ಯಾಕ್ಟ್ರು ಫೋನಾಗ ಬಿಡೋದು, ಅವ್ರು ಉಳುದು, ಐದು ಸಾವಿರ ಆಯಿತು ಹತ್ತು ಸಾವಿರ ಆಯಿತು ಅನ್ನೋದು ಎಲ್ಲ ಹಳ್ಳಿ ಕರ್ದಿಂದ ಯಾರು ವ್ಯವಸಾಯ ಮಾಡ್ತಾಯಿಲ್ಲ. ಇದು ಗೊಬ್ಬರ ಗಂಧಲ ಹಾಲು ಆಮೇಲೆ ಕೆಲಕ್ಕೆ ಶುಗರು ಬಿ ಪಿ ತಾಯಿ ಮ ಹಾಲೇ ಇಲ್ಲ ಮಕ್ಳುಗಳ್ಗೆ. ಎಲ್ಲ ಸರ್ ಹುಸಿನ ಕೇಳ್ತಾರೆ ನನಗೆ ಹಳ್ಳಿ ಕಸು ಬೇಕು ಬೇಕು ಅಂತ, ಹಸು ಎಲ್ಲೂ ಇಲ್ಲ. ಈ ಸುಮಾರು ಇಂಪ್ರೂವ್ ಆಯ್ತವೆ ಸರ್ ಈಗೀಗ ನಮ್ಮ ಕಡೆ ಚೆನ್ನಾಗಿ ಇಂಪ್ರೂವ್ ಆಯ್ತವೆ ಸರ್.
ಹೌದು.
ಈಗ ನಾವು ಹೋಯ್ತು ಅಂದ್ಮೇಲೆ ಹತ್ತು ಹಸು ಎಷ್ಟು ತಗೊಂಡ ಸರ್ ನಮ್ಮ ಹುಡುಗರು ತಂದಾಗ, ನಮ್ಮ ಹುಡುಗರು ಎಲ್ಲ ಹತ್ತು ಹಸು ತಗೊಂಡಿದ್ದೀನಿ ನಾನೇ
ಓಕೆ, ಅಂದರೆ ನೀವು ತಂದಮೇಲೆ? ಹಾಂ ಹಾಂ. ಸರಿ, ಅಂದರೆ ಒಬ್ರು ನೋಡಿ ಒಬ್ರು ಬದಲಾವಣೆ ಆದರೆ ತುಂಬ ಸಂತೋಷ.
ಸರ್. ಹೌದು ಸರ್, ಎಲ್ಲ ಮನೆಗೆ ಹಾಲು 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 ವ್ಯವಸಾಯ ಮಾಡೋದು ಬೇಡವು, ಒಂದು ಕರು ಉಡ್ಲಿ ಮನೇಲಿ, ಸಣ್ಣ ಪುಟ್ಟ ಕೆಲಸ ಎಲ್ಲ ಎಲ್ಲ ತಗೋತಿದ್ದೆ ಸರ್ ಈಗ.
ಹಾಂ ಹಾಂ. ಹೌದು. ಈಗ ಈ ಸಮಾಜದಲ್ಲಿ ರೋಗಗಳು ರುಜಿನಗಳು ಯಾಕೆ ಜಾಸ್ತಿ ಆಗ್ತಾ ಇದಾವೆ ಅಂದರೆ ಮೊದಲು ಇದನ್ನು ಬಿಟ್ಟಿದ್ಕೆ, ಅದಾದ ನಂತರ ರಾಸಾಯನಿಕ ಗೊಬ್ಬರ ಬಳಸಿದ್ಕೆ.
ಈ ಸರಿ ಬಿಟ್ಟು ಸತ್ಯ ಅದು ಮಾತ್ರ ರಾಸಾಯನಿಕ
ಇದನ್ನ ಬಿಟ್ಟು ಇದ್ರ ಗೊಬ್ಬರ ಯಾವಾಗ ನಾವು ಬಳಸೋದು ನಿಲ್ಲಿಸ್ತೋ ಅವಾಗ ರೋಗ ರುಜಿನ ಜಾಸ್ತಿ ಆಯಿತು.
ಸರ್. ಹೌದು ಓಕೆ ಸರ್. ನಾಲ್ಕು ಗಂಟೆಗಲೇ ಒಂದು ಎಕರೆ ಭತ್ತದ ಗದ್ದೆಗೆ ಒಂದು ಮೂಟೆ ಯೂರಿಯಾ ಹಾಕ್ತೀರಿ, ಮೂರು ಮೂಟೆ ಹಾಕ್ತಾಯಿದ್ದಾರೆ.
ಹ್ಞೂ.
ರೋಗ ಇಲ್ಲೇ ಇಲ್ಲೇ ರೋಗ ಬರುತ್ತೆ ಸರ್.
ಹೌದು. ಈಗ ನಾವು
ನಮ್ಮ ಕಂಡಾಗ ನಾವು ಸರ್ ಸ್ಟಾರ್ಟಿಂಗ್ ವ್ಯವಸಾಯಕ್ಕೆ ಬಂದಾಗ ನಮಗೆ ಎಷ್ಟು ಹದಿನಾಲ್ಕು ವರ್ಷ.
ಹ್ಞೂ
ನಾನು ಆವಾಗ ಒಂದು ಎಕರೆ ಭತ್ತ ಇಡ್ಬೇಕು ಅಂದ್ರೆ ಹತ್ತು ಗಾಡಿ ಗೊಬ್ಬರ ಹೊಡಿತಿದ್ದೆ. ನಮಗೆ ಗೊಬ್ಬರ ಹೊಡೆದು ಯಾವ ಕಾಲ ಆಗಿದೆ ಭತ್ತ ಗದ್ದೆ ಯಾರು ಗೊಬ್ಬರ ಹೊಡಿತಾ ಇಲ್ಲ.
ಹ್ಞೂ ಹ್ಞೂ.
ಮಾಮೂಲಿ ಭತ್ತ ಹಾಕೋದು, ಯೂರಿಯಾ ಹಾಕೋದು, ಕುಯ್ಕೊಬಂದು ಹಾಕೋದು.
ಹೌದೌದೌದು. ಈಗ ಅದೆಲ್ಲ ಆಯ್ತಲ್ಲ ಹುಲ್ಲು, ಇದಕ್ಕೆ ನಾವು ಕೊಡ್ತೀವಲ್ಲ ಅದಂತೂ ಪ್ಯೂರಿಟಿ ಅಲ್ಲ ಅದು, ಅದಕ್ಕೆಲ್ಲ ಕೆಮಿಕಲ್ ಹೊಡೆದಿರ್ತಾರೆ ನಾವು.
ಹಾಂ ಸರ್, ಸರ್ ಪ್ಯೂರಿಟಿನೇ ಇಲ್ಲ ಅದು. ಹೌದು ಸರ್. ನಾ ಸರ್ ನಮ್ಮ ಭತ್ತ ಗದ್ದೆ ಇಷ್ಟು ದಿನ ಆಗದೆ ನಮ್ಮ ಒಂದು ರೂಪಾಯಿ ಔಷಧಿ ಹೊಡೆದಿಲ್ಲ.
ಹ್ಞೂ ಹ್ಞೂ.
ನಾವು ವರ್ಷ ವರ್ಷ ಇವತ್ತು ಹತ್ತು ಗಾಡಿ ಗೊಬ್ಬರ ಹೊಡೆದಿದ್ದೀವಿ ಸರ್ ಅದಕ್ಕೆ. ಅಲ್ಲಿ ಅಲ್ಲಿ ಕಸ ಗೊಬ್ಬರ, ಹುಲ್ಲಿನ ಕಸ ಎಲ್ಲ ಮಿಕ್ಸ್ ಮಾಡಿ ಇವತ್ತು ಹಾಕ್ತೀವಿ ನಾವು.
ಓಕೆ. ಹ್ಞೂ ಹ್ಞೂ. ಹಂಗಾಗಿ ಇದನ್ನ ನೀವು ತಂದಿರೋದ್ರಿಂದ ಇನ್ನು ಮಂಡ್ಯದಲ್ಲಿ ಹಸುಗಳು ಜಾಸ್ತಿ ಆದರೆ ಓರಿಗಳ ಹತ್ರ ಏನು ಹೋಗಕ್ಕೆ ತೊಂದರೆ ಇಲ್ಲ, ಯಾಕಂದ್ರೆ ಓಲಿ ಓರಿ ಇಲ್ಲೇ ಇದೆ.
ಹೌದು ಸರ್. ಸರ್ ಆಯ್ತು ಸರ್. ನೀ ಇಲ್ಲ ಇಲ್ಲ ಸರ್. ಸರ್ ಯಾರ ಕಟ್ಲಿಬೇಕು ನಾವೇ ಹೇಳ್ಕೊಡ್ತೀವಿ, ನಾವೇ ತಗೊಡ್ತೀವಿ ಅಂದ ಕಟ್ಲಿ ಅಂತ ಖುಷಿ ಅದರಲ್ಲಿ.
ಅಲ್ಲ ಅಲ್ಲ, ಈಗ ಅವ್ರು ಹಸು ಸಾಕ್ಬೋದು ಆರಾಮಾಗಿ, ಓರಿ ಇಲ್ಲೇ ಇದೆ ಗುರು, ನಾ ಎಲ್ಲೂ ದೂರ ಹೋಗಂಗಿಲ್ಲ.
ಹೌದು ಸಾಕ್ಬೋದು ಸರ್ ಈಗ. ಹೌದು ಸರ್, ಈಗ ಗಾಡಿ ಸ್ಕೂಲು ಸುಮಾರು ಜನ ಬಂದು ಕೊಡ್ಸ್ತಾರೆ ಸರ್. ಹೊಸ ಹೊಸವನೇ ಹೊಸ ಹೊಸ ಒಂದು ಐದು ವರ್ಷಕ್ಕೆ ಬಿಟ್ಟಿದ್ದೀನಿ ಹೊಸವಿಯೇ.
ಹ್ಮ್ ಹ್ಮ್ ಹ್ಮ್.
ಒಳ್ಳೆ ಕರ ಹೊಡ್ಲಿ ಕಣಪ್ಪ, ನಮಗೆ ಕೆಲಸ ಸಣ್ಣ ಪುಟ್ಟ ಕೆಲಸ ಅಲ್ಲಿ ಮನೆಗೆ ಹಾಲು ಅಲ್ಲಿ ಅಂದ್ಬಿಟ್ಟು ಸುಮಾರು ಜನ ಬಂದು ಸರ್ ಬಿಡ್ಸ್ಕೊತಾ ಇದ್ದಾರೆ.
ಓಕೆ. ಹಂಗಾಗಿ ನಮ್ಮ ಅರ್ಜುನ ಒಂದಷ್ಟು ಜನ ನಮ್ಮ ಒಂದು ವಿಡಿಯೋ ಮುಖಾಂತರನೂ ತಲುಪಲಿ ಅಂತ ಈ ಒಂದು ವಿಡಿಯೋ ನಿಮ್ಮನ್ನ ಅಲ್ಲಿ ಕೃಷಿ ಮೇಳದಲ್ಲಿ ನೋಡಿದ್ನಲ್ಲ, ಹಂಗಾಗಿ ಬಂದಿದ್ದು ನಮ್ಮ ಅರ್ಜುನ ನೋಡಿ.
ಹಾಂ ಸರಿ ಸರ್ ಸರಿ ಸರಿ ಎಲ್ಲ ಸರಿ ಸರಿ ಹಾಂ ಸರಿ ಸರಿ ಸರ್.
ಓಕೆ ಸರ್, ಮಾಡಿ. ಫೋನ್ ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಮತ್ತು ವಿಡಿಯೋದಲ್ಲೂ ಬರುತ್ತೆ.
ಹಾಂ ಸರಿ
ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಿ ಸರ್.
ಸರ್ ಸರ್ ಮಾಡ್ತೀನಿ. ಯಾರ ಫೋನ್ ಮಾಡಲಿ ರಾತ್ರಿ ಹನ್ನೆರಡು ಗಂಟೆ ಹಸು ಬಿಟ್ಟೆ ಸರ್ ಒಂದು ಸಲ, ಆ ಥರ ಹನ್ನೆರಡು ಗಂಟೆ ಬಿಟ್ಟಾಗ.
ಹಾಂ ಹಾಂ.
ಹಾಂ
ಓಕೆ.
ಅಂದರೆ ಎಷ್ಟು ತೊಗೊಂತೀರಾ ಹೇಳಿ?
ಸರ್ ಎಂಟುನೂರು ರೂಪಾಯಿ ತಗೋತೀವಿ ಸರ್.
ಎಂಟುನೂರು ರೂಪಾಯಿ.
ದೂರದ ಬ ಆ ಥರ ಹಿರಿ ಸೇವೆ ಬೈದರು ಅಂದರೆ ಅದು ಪಿರಿಯಾಪಟ್ಟಣ ಬಿಟ್ಟು ಆಚೆ ಒಂದು ನೂರ ಇಪ್ಪತ್ತು ಫ್ರೀಯಾಗಿ ಬಿಟ್ಟು ಅವ್ರಿಗೆ ಪಾಯಿ ಅಲ್ಲಿಂದ ಬಂದವ್ರು ಅಂದ್ಬಿಟ್ಟು ಫ್ರೀ ಸರ್.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ. ಅಲ್ಲ, ಆ ರೀತಿ ಒಳ್ಳೆ ಕೆಲಸಗಳನ್ನ ಮಾಡಬೇಕು.
ಸರ್ ಮಾಡ್ಬೇಕು ಸರ್, ಅಲ್ಲಿ ಅಭಿವೃದ್ಧಿ ಆಗ್ಬೇಕು ಸರ್ ಅಷ್ಟೇ. ಆಮೇಲೆ ನನ್ನ ಫ್ರೆಂಡ್ ಒಬ್ರು ಇದರಿಂದ ಬಂದಿದ್ರು, ಯಳಂದೂರಿಂದ ಏಡು ಸಾಕ ಬಂದಿದ್ರು, ಯಳಂದೂರಿಂದ ಬಿಟ್ಟು ಆಚೆ ಲಾಯರ್ ಅವರು. ಅವ್ರು ಹುಡುಗ ಈಗಲೂ ಫೋನ್ ಮಾಡ್ತಾರೆ, ನಮ್ಮ ಸ್ವಲ್ಪ ಪಳ ಆಗೋಯ್ತೆ ಅಂತ.
ನೀವು ನೋಡಿ ಅವ್ರ ಕಂಡೀಷನ್ ನೋಡಿ, ಪಾಪ ಅವ್ರು ಏನಾದ್ರು ತುಂಬಾ ಬಡವರು, ಅವ್ರ ಕೈಲಿ ಕೊಡೋಕೆ ಆಗಲ್ಲ ಅಂತಂದ್ರೆ ಫ್ರೀಯಾಗೆ ಕೊಟ್ಬಿಡಿ.
ಸರ್ ನಾ ಫ್ರೀಯಾಗಿ ಕೊಟ್ಬಿಡ್ತೀನಿ ಸರ್, ಅದನ್ನ ಎಂಟುನೂರು ರೂಪಾಯಿ ಅಂತೀನಿ, ಅವು ಕೊಟ್ಟು ಇಸ್ಕೊತೀನಿ ಸರ್ ನಾವು.
ಹಾಂ, ಅಷ್ಟೇ.
ಅದೇ ಏನೂ ಇಲ್ಲ ಸರ್ ಅದರಲ್ಲಿ. ಸರ್ ಇದಕ್ಕೂ ಸ್ವಲ್ಪ ಮೇಂಟೈನ್ ಆಗ್ಬೇಕಲ್ವಾ, ಅದಕ್ಕೂ ತಿಂಡಿ
ಹಾಂ, ಇಲ್ಲ ಅವ್ರಿಗೆ ಅವ್ರು ತುಂಬಾ ದೂರದಿಂದ ಬಂದಿರ್ತಾರೆ, ನಾನು ಮಂಡ್ಯಾಗ ಹೋಗ್ಬಿಟ್ಟು ಸ್ವಲ್ಪ ಖಾಲಿ ಕೈಯಲ್ಲಿ ಬಂದೆ.
ಸರ್. ಇಲ್ಲ ಎಲ್ಲ ಏ ಸರ್ ಸರ್ ಮೂರು ರೂಪಾಯಿ ಎಷ್ಟು ಕೇಳ್ತೆ ಅಷ್ಟು ಬಿಡ್ತೀನಿ ಸರ್.
ಹಾಂ, ಒಂದೇ ಸಲ ಕಟ್ತದ ಸ? ಹಾಂ ಹಾಂ, ಹೌದಾ? ಒಂದ್ಸಲ ಬಂದ್ರೆ ಮೂರು ಟ್ರಿಪ್ಪು ಎರಡು ಟ್ರಿಪ್ಪು ಎಲ್ಲ ಬಿಡ್ತೀರಾ?
ಸರ್ ಎಷ್ಟು ರೂಪಾಯಿ ಬೈ ಬಿಟ್ಕೊಡ್ತೀನಿ ಸರ್.
ಅಲ್ಲ, ಈಗ ಅದೊಂದ್ಸಲ ಹೋಗುತ್ತಲ್ವಾ, ಇಲ್ಲಿಂದ ಹೋಗ ಹೋಗುತ್ತೆ, ಅದು ರಿಸಲ್ಟ್ ಎಲ್ಲ ಗೊತ್ತಿರುತ್ತ, ಕಟ್ಟಿರತ್ತಾ ಗರ್ಭ?
ಹಾಂ ಸರಿ ಸರ್, ಕಟ್ಟಿರುತ್ತೆ, ರಿಟರ್ನ್ ಆಗ್ತಿತ್ತು ಸರ್ ಬಿಟ್ಕೊಡ್ತೀವಿ ಸರ್.
ತಿರ್ಗಾ ಇನ್ನೊಂದ್ಸಲ ಅವ್ರಿಗೆ ಖರ್ಚಾಗುತ್ತಲ್ಲ ಅದು.
ರಿಟರ್ನ್ ಸರ್ ಏನು ಮಾಡೋಕ್ಕಾಗಲ್ಲ ಅದು ಸದ್ಯಕ್ಕೆ ಸರ್.
ಹಾಂ
ರಿಟರ್ನ್ ಒಂದು ನೂರ ನಾಲ್ಕು ಹಸಿಗೆ ರಿಟರ್ನ್ ಬಂದರೆ ಸರ್ ಆರು ಸರ್ ಇದುವರೆಗೂ.
ಹಾಂ ಹಾಂ, ಅವಾಗ ತಿರ್ಗಾ ಅವ್ರಿಗೆ ಫ್ರೀನಾ?
Free free sir, free sir. Sir return sir free ಫ್ರೀಯೇ.
ಅವ್ರು ದುಡ್ಡು ಹಾಕೋ ಬಂದಿರ್ತಾರೆ ಪಾಪ. Thank you, bye.
Thank you sir, bye sir.